ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮಾಹಿತಿ ಹಕ್ಕು ಕಾಯ್ದೆ ಅಂದರೆ ಯಾವುದೇ ಪ್ರಜಾಪ್ರಭುತ್ವದಲ್ಲಿ ಪಾರದರ್ಶಕತೆ ಹಾಗೂ ಜವಾಬ್ದಾರಿಯುತ ಆಡಳಿತವನ್ನು ಖಾತ್ರಿಪಡಿಸಲಿಕ್ಕೆ ನಾಗರಿಕರ ಕೈಯಲ್ಲಿರುವಂತಹ ಪ್ರಮುಖ ಅಸ್ತ್ರ ಅಂದರೆ ಅದು ಮಾಹಿತಿ ಹಕ್ಕು ಕಾಯ್ದೆ ಎರಡು ಸಾವಿರದ ಐದು. ಈ ಕಾಯ್ದೆಯ ಪ್ರಮುಖ ಅಂಶಗಳೇನು, ಯಾವ ರೀತಿ ನಾಗರಿಕರು ಆರ್ ಟಿ ಐಯನ್ನು ಅಪ್ಲೈ ಮಾಡಬಹುದು, ಏನೆಲ್ಲ ಮಾಹಿತಿಯನ್ನು ಈ ಕಾಯ್ದೆಯ ಮೂಲಕ ಪಡೆಯಬಹುದು, ಈ ಎಲ್ಲ ವಿಷಯಗಳ ಕುರಿತಾಗಿ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ ಹೈದರಾಬಾದ್ ಕರ್ನಾಟಕ ಪರಿಸರ ಪ್ರಜ್ಞೆ ಹಾಗೂ ಸಂರಕ್ಷಣಾ ಸಂಘಟನೆಯ ಅಧ್ಯಕ್ಷರು ಹಾಗೂ ಆರ್ ಟಿ ಐ ಹೋರಾಟಗಾರರಾದಂತಹ ದೀಪಕ್ ಜಿ ಗಾಲಾ ಅವರು. ನಿಮ್ಮೆಲ್ಲರ ಪರವಾಗಿ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೆ.
ಸರ್, ಆರಂಭದಲ್ಲಿ ತಿಳಿಸಿ, ಮಾಹಿತಿ ಹಕ್ಕು ಕಾಯ್ದೆ ಅಂದರೆ ಇದು ನಾಗರಿಕರ ಕೈಯಲ್ಲಿರುವಂತಹ ಪ್ರಮುಖವಾದ ಅಸ್ತ್ರ.
ಹೌದು.
ಈ ಕಾಯ್ದೆ ಯಾವಾಗ ಜಾರಿ ಬಂತು, ಇದರ ಪ್ರಮುಖ ಉದ್ದೇಶಗಳೇನಾಗಿತ್ತು ಸರ್?
ಇದು ಜಾರಿಗೆ ಬಂದಿದ್ದು ಹನ್ನೆರಡು ಅಕ್ಟೋಬರ್ ಎರಡು ಸಾವಿರ ಐದು ಕ- ಸಂಪೂರ್ಣ ಜಾರಿಗೆ ಬಂದಿದ್ದು.
ಹ್ಮ್ ಹ್ಮ್.
ಇದರ ಉದ್ದೇಶ ತಾವು ಈಗಲೇ ಹೇಳಿದ್ರಿ, ಪಾರದರ್ಶಕತೆ ಮತ್ತು ನಮ್ಮ ಅಕೌಂಟಬಿಲಿಟಿ, ಎಲ್ಲ ಅಧಿಕಾರಿಗಳದ್ದು ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ಲಿಕ್ಕೆ ಹಾಗೂ ಏನಪ್ಪ ಅಂದ್ರೆ ಕರಪ್ಷನ್ ಅನ್ನು ಏನಪ್ಪ ಅಂದ್ರೆ ನಿರ್ಮೂಲನೆ ಮಾಡ್ಲಿಕ್ಕೆ ಇದು ಸಹಾಯ ಮಾಡ್ತದೆ ಅನ್ಕಸಿಂದ. ಇನ್ನೊಂದು ಇನ್ಫಾರ್ಮೇಷನ್ ಅಂದ್ರೆ ಒಂದು ಆಮಲ್ಜನಕ ಇದ್ದಂಗೆ.
ಹ್ಮ್ ಹ್ಮ್.
ಸೊ ಇನ್ಫಾರ್ಮೇಷನ್ ಇದ್ದಾಗ ನಿಮಗೆ ಎಲ್ಲಿ ಏನು ನಡೆದ ಏನಿಲ್ಲ ಗೊತ್ತಾದಾಗ ತಾವು ಏನಪ್ಪ ಅಂದ್ರೆ ಏನಾರ ಒಂದು ಅದಕ್ಕೆ ಸರಿಯಾಗಿ ನಡೆದಿಲ್ಲ ನೋಡೋದು ಮಾಡೋದು. ಯಾಕಂದರೆ ಸರ್ಕಾರ ನಡೆಯೋದೇ ಜನರ ದುಡ್ಡಿಂತ, ಎಲ್ಲ ಡಿಪಾರ್ಟ್ಮೆಂಟ್ ನಡೆಯೋದು ಜನರ ದುಡ್ಡಿಂತ.
ಹ್ಮ್. ಹ್ಮ್.
ಜನರ ದುಡ್ಡು ಅಂದರೆ ಟ್ಯಾಕ್ಸ್ ಮುಖಾಂತರ ದುಡ್ಡು ಹೋಗ್ತದೆ, ಅದರಲ್ಲಿ ನಡೀತದೆ.
ಹೌದು. ಹ್ಮ್.
ಸೊ ಇದಕ್ಕೆ ಈ ನಾವು ಯಾವಾಗ ದುಡ್ಡು ನಾವು ಕೊಡ್ತೇವೆ, ಸರ್ಕಾರ ಟ್ಯಾಕ್ಸ್ ಕೊಡತ್ತೀವಪ್ಪ ಅಂದ್ರೆ ಅವ್ರು ಏನೇನು ಮಾಡ್ಲತ್ತಾರ ಅನ್ನೋದು ಕೇಳೋದು ಏನಪ್ಪ ಅಂದ್ರೆ ನಮಗೆ ಹಕ್ಕು ಇರ್ಬೇಕು ಅನ್ಕಸಿಂದ. ಈ ಹಕ್ಕು ಏನಪ್ಪ ಅಂದ್ರೆ ಇದು ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರ ಐದು ಏನಪ್ಪ ಅಂದ್ರೆ ಎಲ್ಲರ ಕೈಯಾಗ ಕೊಡ್ತದೆ.
ಹ್ಮ್. ಸರ್, ಹ್ಮ್.
ಇನ್ನೊಂದು ಹೇಳಕ್ಕೆ ಬಯಸ್ತೀನಿ, ಇಲ್ಲಿ ಪ್ರತಿಯೊಂದು ಅಧಿನಿಯಮ ನೋಡಿರ್ಬೇಕು, ಜನರಲಿಂತ ಏನಾರ ಏನು ತೋರ್ತದ. ಬಟ್ ಇದು ಅಧಿನಿಯಮ ಏನಪ್ಪ ಅಂದ್ರೆ ನಿಮಗೆ ಏನಪ್ಪ ಅಂದ್ರೆ ಕೊಟ್ಟ ಜನರಿಗೆ ಏನಾರ ಸಿಕ್ಕದಪ್ಪ ಅಂದ್ರೆ ಈ ಅಧಿನಿಯಮೇ ಕೊಟ್ಟದ ಏನಾರ ಕೇಳೋದು ಅಧಿಕಾರ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಉಳ್ಕಿದ ಅಧಿ- ಅಧಿನಿಯಮಗಳು ಯಾವುದೇ ಇರಲಿ, ಅದು ನಿಮ್ಲಿಂತ ಜನರಲಿಂತ ಅದು ಹೋಗ್ತದೆ. ಅದು ಟ್ಯಾಕ್ಸ್ ಇರಲಿ, ಮುನ್ಸಿಪಾಲ್ಟಿದ ಅಧಿನಿಯಮ ಇರಲಿ, ಎಲ್ಲ ನಿಮ್ಲಿಂತ ತೋರ್ತದೆ ಕಾನೂನು.
ಹ್ಮ್ ಹ್ಮ್ ಹ್ಮ್.
ಬಟ್ ಇದು ಅಧಿನಿಯಮ ನಿಮ್ಗೆ ಏನಪ್ಪ ಅಂದ್ರೆ ಪವರ್ ಕೊಡ್ತದೆ, ಎಂಪವರ್ ಮಾಡ್ತದಂತ.
ಅಂದರೆ ಜನರನ್ನ ಎಂಪವರ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ ಸರ್. ಇವಾಗ ಈ ಕಾಯ್ದೆ ಬಗ್ಗೆ ಬ್ರೀಫಾಗಿ ಹೇಳಿದ್ರಿ ತಾವು. ಈಗ ಈ ಕಾಯ್ದೆ ಯಾವೆಲ್ಲ ಸಂಸ್ಥೆಗಳಿಗೆ ಅಪ್ಲೈ ಆಗುತ್ತೆ? ಬರೀ ಸರ್ಕಾರಿ ಸಂಸ್ಥೆಗಳಿಗೆ ಅಪ್ಲೈ ಆಗುತ್ತೋ, ರಾಜ್ಯ ಸರ್ಕಾರದ ಸಂಸ್ಥೆಗಳು, ಕೇಂದ್ರ ಸರ್ಕಾರ, ಖಾಸಗಿ ಸಂಸ್ಥೆಗಳು, ಯಾವುದೆಲ್ಲ ಸಂಸ್ಥೆಗಳಿಗೆ ಅಪ್ಲೈ ಆಗುತ್ತೆ ಸರ್?
ಈ ಕಾಯ್ದೆ ಎಲ್ಲ ಸರ್ಕಾರಿ ಸಂಸ್ಥೆಗಳಿಗೆ ಅಪ್ಲೈ ಆಗ್ತದೆ.
ಹ್ಮ್.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಕಾರ್ಪೊರೇಷನ್. ಮತ್ತು ಇನ್ನೊಂದು ಯಾರು ಫಂಡ್ ಪಡೆದಿರ್ತಾರ ಸರ್ಕಾರಲಿಂತ, ಕೆಲವು ಎನ್ ಜಿ ಒಸ್ ಅರ, ಕೆಲವು ಸಂಸ್ಥೆಗಳವ, ಅದಕ್ಕೆ ಅನುದಾನ ಕೊಡ್ತದೆ ಸರ್ಕಾರ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಸಂಸ್ಥೆಗಳು ಕೂಡ ಇದಕ್ಕೆ ಒಳಪಡ್ತವೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅದಕ್ಕೆ ಸರ್ಕಾರ ಅನುದಾನ ಹೋಗ್ಯದಪ್ಪ ಅಂದ್ರೆ ಜನರ ರೊಕ್ಕ ಹೋದಂಗೆ. ಸೊ ಅದಕ್ಕೆ ಅದಕ್ಕೆ ಇದು ಎಲ್ಲ ಸಂಸ್ಥೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳು ಎಲ್ಲ ಸರ್ಕಾರ ಇದು ಏನಪ್ಪ ಈ ಈ ಕಾಯ್ದೆ ವ್ಯಾಪ್ತಿಯಲ್ಲಿ ಬರ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ಆಗಲೇ ಹೇಳಿದ್ರಿ ಈ ಕಾಯ್ದೆ ನಾಗರಿಕರನ್ನ ಸಬಲೀಕರಣ ಮಾಡಿದೆ ಅಂತ ಹೇಳಿದ್ರಿ. ಹಾಗಾದರೆ ಈ ಕಾಯ್ದೆ ನಾಗರಿಕ ಏನೆಲ್ಲ ಹಕ್ಕು ಕೊಡುತ್ತೆ ಸರ್ ನಾಗರಿಕರಿಗೆ? ಅಂದರೆ ಯಾವೆಲ್ಲ ಮಾಹಿತಿಗಳನ್ನು ಅವ್ರು ಕೇಳಬಹುದು?
ಈ ಕಾಯ್ದೆಯಲ್ಲಿ ನೋಡ್ರಿ, ಪ್ರತಿಯೊಂದು ಮಾಹಿತಿ ಕೇಳಬಹುದು.
ಹ್ಮ್.
ಸೆಕ್ಷನ್ ಏಟಲ್ಲಿ ಏನಪ್ಪ ಅಂದ್ರೆ ಕೆಲವು ಮಾಹಿತಿ ಒಂದು ಕೇಳಂಗಿಲ್ಲ ಅನ್ಕಸಿಂದ ವಿನಾಯಿತಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಅವರಿಗೆ, ಸರ್ಕಾರ ಅಧಿಕಾರಿಗಳಿಗೆ.
ಹ್ಮ್ ಹ್ಮ್.
ಸೆಕ್ಷನ್ ಏಟಲ್ಲಿ ಏನಪ್ಪ ಅಂದ್ರೆ, ಒಂದು ಉದಾಹರಣೆಗೆ ಹೇಳ್ತೀನಿ ನಾ ಈಗ. ಒಂದು ನಮಗೆ ಕೇಳ್ತೇವೆ, ಈಗ ಒಂದು ಈ ಸೆಕ್ಯೂರಿಟಿ ಬಗ್ಗೆ ನಾವು ಕೇಳ್ತೇವೆ.
ಹ್ಮ್ ಹ್ಮ್.
ಅಲ್ಲಿ ಏನಪ್ಪ ಅಂದ್ರೆ ನಾವು ಮಿಲಿಟ್ರಿಗೆ ಒಂದು ಉದಾಹರಣೆ ಹೇಳ್ತೀನಿ.
ಡಿಫೆನ್ಸ್ ಸೆಕ್ಟರ್, ರಕ್ಷಣಾ ಸಂಬಂಧಪಟ್ಟ
ಡಿಫೆನ್ಸ್ ಸೆಕ್ರೆಟರಿ, ರಕ್ಷಣಾ ಸಂಬಂಧ ಇರಲಿ, ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡೋ ಟೈಮಿಗೆ ಇರಲಿ, ಸಂಬಂಧ ಇನ್ವೆಸ್ಟಿಗೇಷನ್ ಆ ಬಳಕಾರೆ ಚಾರ್ಜ್ ಶೀಟ್ ಹಾಕ್ತಾರೆ ಅವರು.
ಹೌದು.
ಪ್ರಶ್ನೆ ಬರಲ್ಲ.
ಹಾ ಹಾ
ಸೊ ಕೆಲವೊಂದು ಏನಪ್ಪ ಅಂದ್ರೆ ಪ್ರೊಸೆಸ್ದಾಗ ಇರ್ತದ, ಕೆಲವೊಂದು ಏನಪ್ಪ ಅಂದ್ರೆ ಪೇಟೆಂಟ್ ರಿಜಿಸ್ಟ್ರೇಷನ್ ಆಗಿರ್ತಾವ, ಕೆಲವೊಂದು ಕಮರ್ಷಿಯಲ್ ಕಾನ್ಫಿಡೆನ್ಸ್ ಅಂತ ಇರ್ತಾವ, ಕೆಲವು ಫಿಡ್ಯೂಷರಿ ರಿಲೇಶನ್ಶಿಪ್ ಅಂತಾರ, ಆತ್ಮವಿಶ್ವಾಸದಾಗ ಅಂತಾರ.
ಹ್ಮ್ ಹ್ಮ್ ಹ್ಮ್
ಸೆಕ್ಷನ್ ಏಟ್ ಅಲ್ಲಿ ಎ ಅಂತ ಮತ್ತ ಜೆ ವರೆಗೆ ಏನಪ್ಪಾ ಅಂದ್ರೆ ಕೆಲವೊಂದು ಮಾತುಗಳು ಕೇಳಕ್ ಬರಲ್ಲ ಅಂತ ಈ ಸೆಕ್ಷನ್ ಅಲ್ಲಿ ಹೇಳಿದ್ದಾರೆ.
ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಆ ಮಾಹಿತಿಗಳನ್ನ ಬಿಟ್ಟು
Clear mention. ಆ ಮಾಹಿತಿಯನ್ನು ಬಿಟ್ಟು ಎಲ್ಲ ಮಾಹಿತಿಗಳು ನಾವು ಕೊಡ್ಬೇಕಾಗ್ತದ.
ಹಾ ಹಾ
ಬಟ್ ಒಂದು ಉದಾಹರಣೆಗೆ ಹೇಳ್ತೀನಿ ನಾ.
ಹ್ಮ್ ಹ್ಮ್
ಸರ್ಕಾರ ಕೇಳ್ತೀನಿ, ಕೇಂದ್ರ ಸರ್ಕಾರಕ್ಕೆ, ನೀವು ಎಷ್ಟು ಮಿಲಿಟ್ರಿ ಹಚ್ಚಿರಿ ಪಾಕಿಸ್ತಾನ ಬಾರ್ಡರ್ಗೆ ಅಂತ ಕೇಳ್ತೀನಿ.
ಹ್ಮ್ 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 ಹ್ಮ್
ಇದು ಒಂದು ಕಾಮನ್ ಸೆನ್ಸ್ ಮಾತ, ಇದು ಕೇಳಕ್ ಬರಲ್ಲ. ಯಾಕಂದ್ರೆ ಇಲ್ಲಿ ದೇಶದ ಭದ್ರತೆ ಏನಪ್ಪ ಅಂದ್ರೆ ಅಳಗ್ಯದ ಇಲ್ಲಿ.
ಹೌದು ಹೌದು
ಅದು ಹೇಳಕ್ ಹೆಂಗ್ ಬರ್ತದ? ಅದು ದೇಶದ ಭದ್ರತೆನೇ ಹೊರಗೆ ಬರ್ತದೆ.
ಹೌದು, ಅದೆಲ್ಲ ಕಾನ್ಫಿಡೆನ್ಷಿಯಲ್ ಮಾಹಿತಿ.
ಇದು ಒಂದು ಕಾನ್ಫಿಡೆನ್ಷಿಯಲ್ ಮಾಹಿತಿ.
ಹ್ಮ್
ಇನ್ನೊಂದೇನಪ್ಪ ಅಂದ್ರೆ ಪರ್ಸನಲ್ ಮಾಹಿತಿ ಕೇಳಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಮದು ನೀವು ಪರ್ಸನಲ್ ಏನಪ್ಪ ಅಂದ್ರೆ ನಿಮ್ದು ಅಕೌಂಟ್ ಅದ ಅಂತ ತಿಳ್ಕೊರಿ ಬ್ಯಾಂಕಲ್ಲಿ, ಯಾರ್ದಾರ ಅಕೌಂಟ್ ಅದ, ಅದು ಹೆಂಗೆ ಕೇಳಕ್ ಬರ್ತದ?
ಬರಲ್ಲ.
ಅವ ದುಡ್ದಾನ, ಅವ ಹಾಕ್ಯಾನ, ಇದು ಕೇಳಕ್ ಬರಲ್ಲ.
ಹ್ಮ್ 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 ಹ್ಮ್
ಬ್ಯಾಂಕ್ ಕವರ್ ಆಗ್ತಾವ, ಬಟ್ ಬ್ಯಾಂಕಲ್ಲಿ ಇದ್ದಂಥ ಪರ್ಸನಲ್ ಅಕೌಂಟ್ಸ್ಗಳು ಏನವ, ಒಂದು ಉದಾಹರಣೆ ಹೇಳತ್ತೀನಿ, ಇಂಥವು ಅನೇಕಗಳವ, ಯಾವ ಕರ ಕಾಮನ್ ಸೆನ್ಸ್ ಮಾತದ ಇದು. ಅವು ಏನಪ್ಪಾ ಅಂದ್ರೆ ಇದ್ರಾಗ ಕವರೇಜ್ ಆಗಲ್ರಿ ಅವು.
ಅಂದ್ರೆ ಹೆಚ್ಚಿನ ಜನರಿಗೆ ಅನುಕೂಲ ಆಗುವಂತ ಮಾಹಿತಿ ಈ ಮ- ಕಾಯ್ದೆಯಿಂದ ಲಭಿಸುತ್ತೆ.
ಲಭಿಸ್ತದೆ.
ಯಾರೋ ವೈಯಕ್ತಿಕವಾಗಿ ನನಗೆ ಮಾಹಿತಿ ಬೇಕಂದ್ರೆ ಸಿಗಲ್ಲ.
ವೈಯಕ್ತಿಕವಾಗಿ ಅಂದ್ರಪ್ಪ ಅಂದ್ರೆ ನಿಮ್ಗೆ ಪರ್ಸನಲ್ ಮಾಹಿತಿ ಅಪ್ಪ ಅಂದ್ರೆ ನಿಮ್ದು ಈಗ ನಿಮ್ಮ ಮನ್ಯಾಗ ನೀವು ಏನು ಮಾಡ್ತೀರ ಅಂತ ಕೇಳಿದ್ರಪ್ಪ ಅಂದ್ರೆ ಅದು ಹೆಂಗೆ ಸಿಗ್ತದೆ ಹೇಳ್ರಿ?
ಹ್ಮ್ ಹ್ಮ್ ಹೌದೌದು ಹಾ.
ಸತ್ ಕಾಮನ್ ಸೆನ್ಸ್ ಮಾತು. ಏನ್ರಿ, ಈ ಮಾಹಿತಿ ಕೇಳೋದೇನಪ್ಪ ಅಂದ್ರೆ ಸರ್ಕಾರದಾಗ ಪಬ್ಲಿಕ್ ಚಟುವಟಿಕೆಗಳಿಗೆ ಏನು ಸಂಬಂಧ ಅದ, ಅದು ಇಡೀ ಮಾಹಿತಿ ಏನಪ್ಪ ಅಂದ್ರೆ ಎಲ್ಲ ಜನರು ಕೇಳ್ಬೋದು.
ಹ್ಮ್
ಯಾವ್ದು ಕೇಳೋದು ಅಧಿಕಾರನೂ ಅದ, ಅದ್ರಾಗ ಏನು ಎರಡು ಮಾತಿಲ್ಲ.
ಸರ್, ಇವಾಗ ಮಾಹಿತಿಯನ್ನು ಪಡಿಬಹುದು ಅಂತ ಈ ಕಾಯ್ದೆ ಮುಖಾಂತರ ನಾಗರಿಕರು ಮಾಹಿತಿ ಪಡೀತಾರೆ. ಮುಖ್ಯವಾದ ಅಂಶ ಏನಂತಂದ್ರೆ ಯಾವ ರೀತಿ ಮಾಹಿತಿಯನ್ನು ಪಡೆಯಬಹುದು, ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಯಾರಿಗೆ ಕೊಡಬೇಕು, ಏನಾದರೂ ಶುಲ್ಕ ನಿಗದಿ ಮಾಡಿದಾರ ಮಾಹಿತಿ ಪಡಿಲಿಕ್ಕೆ ಅನ್ನೋದು ತುಂಬಾ ಪ್ರಮುಖ ಆಗುತ್ತೆ. ಅದರ ಬಗ್ಗೆ ಹೇಳಿ ಸರ್.
ಫಸ್ಟ್ ನಿಮಗೆ ಮಾಹಿತಿ ಪಡಿಬೇಕಾದ್ರಪ್ಪ ಅಂದ್ರೆ ಒಂದು ಅರ್ಜಿ ಹಾಕಬೇಕು, ನಿಮಗೆ ಏನು ಮಾಹಿತಿ ಬೇಕಾಗ್ಯದ ಅಂಬದು. ಆ ಅರ್ಜಿ ಯಾವ ಡಿಪಾರ್ಟ್ಮೆಂಟ್ಲಿಂದ ಬೇಕಾಗ್ಯದ ಆ ಡಿಪಾರ್ಟ್ಮೆಂಟ್ಗೆ ಹಾಕಬೇಕು. ಹತ್ತು ರೂಪಾಯಿ ಅರ್ಜಿ ಶುಲ್ಕ ಅಂತ ಹೇಳ್ತಾರೆ, ಅದ್ರ ಜೊತೆಯಲ್ಲಿ ಕೊಡಬೇಕು. ಅದು ಕೊಟ್ಟ ನಂತರ ಅವ್ರು ಮೂವತ್ತು ದಿನದ ಒಳಗೆ ಏನಪ್ಪ ಅಂದ್ರೆ ಅವ್ರು ನಿಮಗೆ ಮಾಹಿತಿ ಕೊಡಬೇಕು.
ಹ್ಮ್ ಹ್ಮ್
ಮೂವತ್ತು ದಿನದಾಗ ಏನಪ್ಪ ಅಂದ್ರೆ ಹೇಳ್ಬೇಕು, ಇಷ್ಟು ಮಾಹಿತಿ ನಮಗೆ ಇಷ್ಟು ಪುಟಗಳು ಆಗ್ತಾವ, ಎರಡು ರೂಪಾಯಿಗೆ ಒಂದು ಪುಟ ನಿಗದಿತ ಮಾಡ್ಯಾರ ಸರ್ಕಾರ ಕಡೆಯಿಂದ.
ಹ್ಮ್
ಇದು ಅದ್ರ ಫೀಸ್ ನಿಗದಿತ ಮಾಡ್ಯಾರ, ಈ ಕಾಯ್ದೆಯಲ್ಲಿ ರೂಲ್ಸ್ನಲ್ಲಿ ನಿಗದಿತ ಮಾಡ್ಯಾರ. ಆ ಪ್ರಕಾರ ಏನಪ್ಪ ಅಂದ್ರೆ ಎರಡು ರೂಪಾಯಿಗೆ ಒಂದು ಪುಟ್ಟದ ಪ್ರಕಾರ ಇಷ್ಟು ನೀವು ಮಾಹಿತಿ ಏನಪ್ಪ ತುಂಬಿದ್ರಪ್ಪ ಅಂದ್ರೆ ನೀವು ಮಾಹಿತಿ ಒಯ್ಬೋದು ಅಂತ ಕೊಡ್ಬೋದು ಒಂದು.
ಹ್ಮ್ ಹ್ಮ್
ಸೆಕ್ಷನ್ ಏಟಲ್ಲಿ ಬಂತಿತ್ತಪ್ಪ ಅಂದ್ರೆ ಸೆಕ್ಷನ್ ಏಟಲ್ಲಿ ಬರ್ತಂತ ಹೇಳ್ಬೋದು ಅವರು. ಈ ಸೆಕ್ಷನ್ ಏಟಲ್ಲಿ ಬರ್ತದ, ನಾವು ಕೊಡಕ್ಕೆ ಬರಲ್ಲ, ಯಾವ ಕೊಡಕ್ಕೆ ಬರ್ತದ ಅವರೆಲ್ಲ ಹೇಳಿ ಕಶಿಂದ ನಾವು ಹೇಳ್ಬೇಕು.
ಹ್ಮ್ ಹ್ಮ್
ಹೇಳ ಕಶಿಂದ ಏನಪ್ಪ ಅಂದ್ರೆ ಮೂವತ್ತು ದಿನದೊಳಗೆ ಜರ ಅವ್ರು ಕೊಡ್ಲಿಲ್ಲಪ್ಪ ಅಂದ್ರೆ ನಂತರ ನೀವು ಏನಪ್ಪ ಅಂದ್ರೆ ಅಲ್ಲಿಂದ ಅದ್ರ ಏನು ಮಾಹಿತಿ ಯಾರಿಗೆ ನೀವು ಅರ್ಜಿ ಹಾಕಿರ್ತೀರಿ ಅವನ ಮೇಲಿದ್ದಂಥ ಅಧಿಕಾರ ಮೇಲೆ ಏನಪ್ಪ ಅಂದ್ರೆ ಮೊದಲನೇ ಪ್ರಥಮ ಮೇಲ್ಮನವಿ ಪ್ರಾಧಿಕಾರ ಅಂತಾರೆ ಅದಕ್ಕೆ.
ಹ್ಮ್
ಅದಕ್ಕೆ ನೀವೇನಪ್ಪ ಅಂದ್ರೆ ಮೇಲ್ಮನವಿ ಹಾಕ್ಬೋದು. ಆ ಮೇಲ್ಮನವಿ ಏನಪ್ಪ ಅಂದ್ರೆ ಮೂವತ್ತು ದಿನ ಒಳಗ ಅವ್ರೇನಪ್ಪ ಅಂದ್ರೆ ವಿಲೇವಾರಿ ಮಾಡಬೇಕು. ಮೂವತ್ತು ದಿನ ಹಿಡ್ಕೊಂಡು ನಲವತ್ತೈದು ದಿನ ನಲವತ್ತೈದು ದಿನ ತನ ಅವರು ವಿಲೇವಾರಿ ಮಾಡಲಿಲ್ಲಪ್ಪ ಅಂದ್ರೆ ನಂತರ ನೀವೇನಪ್ಪ ಅಂದ್ರೆ ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗಕ್ಕೆ ಹೋಗ್ಬೋದು. ಸೆಂಟ್ರಲ್ ಗೌರ್ಮೆಂಟ್ ಯಾರು ಕೇಳಿದಿರಪ್ಪ ಅಂದ್ರೆ ಕೇಂದ್ರ ಮಾಹಿತಿ ಆಯೋಗಕ್ಕೆ ನೀವೇನಪ್ಪ ಅಂದ್ರೆ ಅಪೀಲ್ ಸಲ್ಲಿಸಬೇಕಾಗ್ತದೆ, ದ್ವಿತೀಯ ಅಪೀಲ್ ಅದು.
ಸರ್, ಈಗ ಅರ್ಜಿ ಹಾಕೋದ್ರ ಬಗ್ಗೆ ಖುದ್ದಾಗಿ ನಾವು ಹೋಗಿ ಆ ಇಲಾಖೆಗೆ ಸಲ್ಲಿಸಬೇಕಾ ಅಥವಾ ಆನ್ಲೈನ್ನಲ್ಲೂ ಕೂಡ ಸಲ್ಲಿಸಬಹುದಾ?
ಕೆಲವೊಂದು ಆನ್ಲೈನ್ ಕೂಡ ಇದೆ ಅದ್ರಾಗ ಪ್ರವಿಧಾನ. ಬಟ್ ಆನ್ಲೈನ್ ನಾವು ನೋಡ್ತೀವಿ ಹಳ್ಳಿಯಲ್ಲಿ ಅಲ್ಲಿ ಇಲ್ಲಿ ಭಾಳ ಕಡಿಮೆ ಇದಕ್ಕೇನಪ್ಪ ಅಂದ್ರೆ ಬಳಕೆ ಮಾಡ್ತಾರೆ. ಖುದ್ದಾಗಿ ಹೋಗ್ಬೋದು ಅಥವಾ ಪೋಸ್ಟ್ ಮುಖಾಂತರ ಕಳಿಸ್ಬೋದು. ಅದಕ್ಕೇನಪ್ಪ ಅಂದ್ರೆ ಹತ್ತು ರೂಪಾಯಿ ಶುಲ್ಕ ಅಂತಾರ. ಪೋಸ್ಟಲ್ ಆರ್ಡರ್ ಹಚ್ಕಸಿನ್ ಭಾಳಷ್ಟು ಮಂದಿ ಏನಪ್ಪ ಅಂದ್ರೆ ಇವತ್ತು ಚಲನಲ್ಲಿ ಏನಾದ್ರು ಪೋಸ್ಟಲ್ ಆರ್ಡರ್ ಹಚ್ಕಸಿನ್ ಕಳಿಸ್ತಾರೆ ಅವ್ರ ಹೆಸರಲ್ಲಿ. ಯಾಕಂದ್ರೆ ಹತ್ತು ರೂಪಾಯಿ ಶುಲ್ಕ ನೋಟರಿ ಹಚ್ಲಿಕ್ಕೆ ಬರಲ್ಲ, ಅದಕ್ಕೆ ಅದಕ್ಕೆ ಹಚ್ಚಿ ಕಳಿಸ್ತಾರೆ ರೀ.
ಹೌದು,
ಇನ್ನೊಂದು ಹೇಳಕ್ ಬಯಸ್ತೀನಪ್ಪ ಅಂದ್ರೆ ಯಾರು ಬಿಲೋ ಪೊವರ್ಟಿ ಲೈನ್ ಇದ್ದಾರೆ ಅವ್ರಿಗೆ ಏನಪ್ಪ ಅಂದ್ರೆ ನೂರು ಪುಟ್ಟ ಒಳಗೆ ಫ್ರೀ ಕೊಡ್ಬೇಕಂತಿದೆ ಮಾಹಿತಿ, ಅವ್ರಿಗೆ ಶುಲ್ಕ ಇಲ್ಲ ಈ ಕಾಯ್ದೆಯಲ್ಲಿ. ಆಯ್ತು, ಇನ್ನೊಂದು ನಾ ಹೇಳಕ್ ಬಯಸ್ತೀನಿ, ನೀವು ಇದು ಬರೀ ಮಾಹಿತಿ ಕೇಳೋದಲ್ಲ, ನೀವು ಇನ್ಸ್ಪೆಕ್ಷನ್ ಕೂಡ ಮಾಡ್ಬೋದು, ಅದನ್ನು ಕೂಡ ಮಾಹಿತಿದಾಗ ಬರ್ತದೆ.
ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಸರ್ ಇನ್ಸ್ಪೆಕ್ಷನ್ ಬಗ್ಗೆ?
ಇನ್ಸ್ಪೆಕ್ಷನ್ ಬಗ್ಗೆ ಅಂದ್ರೆ ಒಂದು ತಿಳ್ಕೋರಿ, ಈಗ ನಿಮ್ಮಲ್ಲಿ ಒಂದು ಕಟ್ಟಡ ನಡೆದದ, ಆ ಕಟ್ಟಡ ನಡೆದಾಗ ಏನಪ್ಪಾ ಅಂದ್ರೆ ನನಗೇನಪ್ಪ ಅಂದ್ರೆ ಈ ಇಟಂಗಿ ಏನಪ್ಪಾ ಅಂದ್ರೆ ನನಗೆ ಎಷ್ಟು ಬಂದಾವ ನಿಮ್ಮಲ್ಲಿ ನಾನು ಇನ್ಸ್ಪೆಕ್ಷನ್ ಮಾಡ್ಬೇಕಲ್ಲತ್ತೀನಿ, ಅಥವಾ ಇದು ಇನ್ಸ್ಪೆಕ್ಷನ್ ಮಾಡ್ಬೇಕಂತೀನಿ, ಅದು ಒಂದು. ಇನ್ನೊಂದು ಕೂಡ ಸ್ಯಾಂಪಲ್ನು ಕೂಡ ತೊಗೋಬೋದು ಈ ಮಾಹಿತಿ ಹಕ್ಕ ಅಡಿಯಲ್ಲಿ. ಇದಕ್ಕೆ ಒಂದು ಮೆಟೀರಿಯಲ್ ಯೂಸ್ ಮಾಡಿರ್ತಾರ, ಮೆಟೀರಿಯಲ್ ಯೂಸ್ ಮಾಡಾಗ ಏನಪ್ಪ ಅಂದ್ರೆ ಲೋ ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡಿರ್ತಾರೆ. ಅಲ್ಲೇನಪ್ಪ ಅಂತ ನಾವು ಕೇಳಬಹುದು, ಈ ಮೆಟೀರಿಯಲ್ ನನಗೇನಪ್ಪ ಸ್ಯಾಂಪಲ್ ಕೊಡ್ರ ಅಂತ ಕಸಿಂದ ಆ ಸ್ಯಾಂಪಲ್ ಕಾಸ್ಟ್ ಕೊಟ್ಟು ಕಸಿಂದ ತೊಗೋಬೇಕು, ಸರ್ಟಿಫೈಡ್ ಸ್ಯಾಂಪಲ್. ಸೊ ಓವರಾಲ್ ಹೇಳಬೇಕಾದ್ರೆ ಇದು ನಿಮ್ಗೆ ಜವಾಬ್ದಾರಿ ಆಗ್ತದೆ ಇದು. ಅವ್ರು ಆ ಎಸ್ಟಿಮೇಟ್ ಪ್ರಕಾರ ಕೆಲಸ ನಡೆದಿಲ್ಲ. ಈಗ ರೋಡ್ ಮಾಡಿರ್ತಾರ, ರೋಡ್ ವಿಡ್ತ್ ಮಾಡಿರಲ್ಲಪ್ಪ ಅಷ್ಟು, ನಾ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂತ ಕೇಳ್ಬೋದು ನೀವು. ಇನ್ಸ್ಪೆಕ್ಷನ್ ಕೇಳೋದು ಅಂದ್ರೆ ಕೇಳೋದು ಇದ್ರಾಗ ಅಧಿಕಾರ ಇದೆ. ಈವನ್ ಸ್ಯಾಂಪಲ್ಸ್ ಕೂಡ ತೊಗೊಂಬದಿದೆ, ಇದರಲ್ಲಿ ಅಧಿಕಾರ ಇದೆ ಇದರಲ್ಲಿ.
ಸರ್, ಈಗ ಆಗಲೇ ಹೇಳಿದ್ರಿ ನೀವು ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಕೆಲವೊಂದು ರಿಯಾಯಿತಿ ಇದೆ, ಸೌಲಭ್ಯಗಳಿದೆ ಅಂತ ಹೇಳಿದ್ರಿ. ಈ ಅರ್ಜಿ ಸಲ್ಲಿಸಲಿಕ್ಕೆ ಏನಾದರೂ ಎಲಿಜಿಬಿಲಿಟಿ ಅಂತ ಇದೆಯಾ? ಇಷ್ಟೇ ಓದಿರಬೇಕು, ಇಷ್ಟೇ ವಯಸ್ಸಾಗಿರಬೇಕು ಅಂತ ಏನಾದರೂ ನಿಗದಿ ಮಾಡಿದಾರಾ?
ಇಲ್ಲ ಇಲ್ಲ ಇಲ್ಲ, ಏನ್ ನಿಗದಿ ಇಲ್ಲ. ಈವನ್ ಕೂಡ ಏನಪ್ಪಾ ಅಂದ್ರೆ ಯಾರು ಇಲ್ಲಿಟೆಡ್ ಇದ್ದಾನ, ಅನಕ್ಷತ್ರ ಇದ್ದಾನ, ಅವನಿನೂ ಕೂಡ ಅಧಿಕಾರ ಅದ. ನಮ್ಮ ಸಂವಿಧಾನದಾಗ ಏನಪ್ಪಾ ಅಂದ್ರೆ ಎಲ್ಲ ಸಮಾನ. ಅವ ಓದ್ಯಾನ ಮಾಡ್ಯಾನ ಅವನಿಗೆ ಅಧಿಕಾರ, ಇವನಿಗೆ ಅಧಿಕಾರ ಇಲ್ಲ. ಇದು ಅಧಿಕಾರ ಏನಪ್ಪ ಅಂದ್ರೆ ಆಕ್ಚುಲಿ ನಿಮಗೆ ಹೇಳ್ಬೇಕಾದ್ರೆ ಇದು ಸಾಮಾನ್ಯ ಜನರೇ ಹೆಚ್ಚಿಗೆ ಉಪಯೋಗ ಮಾಡ್ಕೋಬೇಕಿದು. ಫಾರ್ ಎಕ್ಸಾಂಪಲ್ ಏನಪ್ಪ ಅಂದ್ರೆ ಕೆಲವು ಸತಿ ನೀವು ನೋಡ್ತೀವಿ ನಾವು ನಮ್ಮ ಹಳ್ಳಿಯಲ್ಲಿ ನರೇಗಾದಾಗ ಏನಪ್ಪ ಅಂದ್ರೆ ಕೆಲಸದ ಬಗ್ಗೆ ಕೇಳೋದೆಲ್ಲ ಸಾಮಾನ್ಯ ಜನರ ಕೇಳಿದ್ರಪ್ಪ ಅಂದ್ರೆ ಒಂದು ಕ್ವಾಲಿಟಿ ಕೆಲಸ ಆಗ್ತದೆ, ಊರ್ನ ಬೆಳವಣಿಗೆ ಆಗ್ತದೆ. ಇದ್ರ ಮುಖಾಂತರ ನಾ ಹೇಳಕ್ ಬಯಸ್ಲತ್ತೀನಿ ನೀವು ಇದು ಪ್ರಶ್ನೆ ಕೇಳಿದಾಗ.
ಸರ್, ಯಾವುದೇ ಕಾಯ್ದೆ ಅಂದಮೇಲೆ ಅದರ ಧನಾತ್ಮಕ ಉಪಯೋಗ, ಋಣಾತ್ಮಕ ಉಪಯೋಗ ಇದ್ದೇ ಇರುತ್ತೆ.
ಹಾಂ
ಈ ಇತ್ತೀಚಿನ ದಿನಗಳಲ್ಲಿ ನಾವು ಪತ್ರಿಕೆಯಲ್ಲೆಲ್ಲ ಓದ್ತಾ ಇರ್ತೀವಿ, ಆರ್ ಟಿ ಐ ಕಾಯ್ದೆಯನ್ನು ಹೆಚ್ಚು ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ.
ಹ್ಞೂ
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವೊಂದು ಮಾ ಹೇಳಕ್ಕೆ ಬಯಸ್ತೀನಿ. ನನಗೆ ನನಗೆ ಇದು ಹೇಳ್ರಿ, ಜಗತ್ತಾಗ ಬಂದಿದ್ದು ಯಾವ ಕಾನೂನು ದುರುಪಯೋಗ ಆಗಿಲ್ಲ ಹೇಳ್ರಿ.
ಹ್ಮ್ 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 ಎಲ್ಲ ಕಾಯ್ದೆಗೂ ಎರಡು ಸೈಡ್ ಇದ್ದೇ ಇರುತ್ತೆ ಅಂತ ಹೇಳ್ತೀರಿ.
ದುರುಪಯೋಗ ಎಲ್ಲ ಕಾನೂನುಗಳು ದುರುಪಯೋಗ ಆಗ್ಯಾವ, ಎರಡು ಸೈಡ್ ಇದೇ ಇರ್ತದೆ, ಅದೇ ಥರ ಇದೂ.
ಹ್ಮ್ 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 ಹ್ಮ್
ಬಟ್ ನನಗೆ ಇನ್ನೊಂದು ಮಾತು ಹೇಳಕ್ಕೆ ಬಯಸ್ತೀನಿ ನಾ, ಜರ ಅಧಿಕಾರಿ ಪ್ರಾಮಾಣಿಕ ಇದ್ದಾರಪ್ಪ ಅಂದ್ರೆ ಈ ದುರುಪಯೋಗ ಮಾಡ್ಲಿಕ್ಕೆ ಎಲ್ಲಿ ಅದಕ್ಕೆ ಅವಕಾಶ ಇದೆ ನನಗೆ ಹೇಳ್ರಿ.
ಹ್ಮ್ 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 ಹ್ಮ್
ದುರುಪಯೋಗ ಆಗ್ತಾ ಇದೆ ಆಗ್ತಾ ಇಲ್ಲ ಅಂತ ನಾ ಹೇಳ್ತಾ ಇಲ್ಲ, ಬಟ್ ದುರುಪಯೋಗ ಆಗ್ಲಿಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಯಾರು, ಅದಕ್ಕೆ ಅವಕಾಶ ಎಲ್ಲಿ ಸಿಗ್ತದೆ?
ಹ್ಮ್ ಹ್ಮ್ ಹ್ಮ್
ಯಾವಾಗ ಏನಪ್ಪ ಅಂದ್ರೆ ನಿಂಬಲ್ಲಿ ಕೇಳಿದಾಗ ನಿಂಬಲ್ಲಿ ಏನಾರ ನ್ಯೂನತೆಗಳಿದ್ದಾಗ ನೀವು ಅದಕ್ಕೆ ದುರುಪಯೋಗ ಅಂತೀರಿ ಏನ್ರಿ.
ಹ್ಮ್ ಹ್ಮ್ ಹ್ಮ್
ಬಟ್ ದುರುಪಯೋಗ ಆಗ್ಲಿಕ್ಕೆ ನೀವು ಅವಕಾಶ ಕೊಡಬೇಡ್ರಲ್ಲ ಅದಕ್ಕೆ,
ಹ್ಮ್ ಅಂದರೆ ಪಾರದರ್ಶಕ ಆಡಳಿತ ಕೊಟ್ಟರೆ ಯಾವುದೇ ರೀತಿಯ ದುರುಪಯೋಗ ಇರಲ್ಲ.
ಯಾವುದೇ ರೀತಿ ಆಗಲ್ಲ ನೋಡ್ರಿ. ಪ್ರಜಾಪ್ರಭುತ್ವ ಬೆಳಿಬೇಕಾದ್ರೆ ಪಾರದರ್ಶಕತೆ ಏನಪ್ಪ ಅಂದ್ರೆ ಭಾಳ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಅದಕ್ಕೆ ನಿಮಗೆ ಪ್ರಥಮ ಮೊದಲೇ ಮೊದಲಾಗೆ ನಾ ಹೇಳಿದ ಮಾಹಿತಿ ಅಂದರೆ ಎಲ್ಲರಿಗೆ ಆಮಂಜನಕ್ಕಿದ್ದಂಗೆ ಪ್ರಜಾಪ್ರಭುತ್ವದಲ್ಲಿ.
ಹ್ಮ್ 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 ಹ್ಮ್
ಆಯಿತು, ದುರುಪಯೋಗ ಆಗ್ತಾ ಇದೆಯಪ್ಪ ಅಂದ್ರೆ ಕೆಲವು ಸತಿ ದುರುಪಯೋಗ ಯಾವಾಗಲೂ ಕಾನೂನು ದುರುಪಯೋಗ ಆಗಿಲ್ಲ ಅನ್ಕೇಶಿಂದ ಯಾವುದೇ ಗ್ಯಾರಂಟಿ ಇಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಕಾನೂನಿಗೆ ಎರಡು ಇದು ಇರ್ತವೆ, ಅದೇ ಥರ ಇದನ್ನು.
ಹ್ಮ್ ಹ್ಮ್ ಈಗ ತಮ್ಮ ಅನುಭವದಲ್ಲಿ ಈ ಆರ್ ಟಿ ಐ ಕಾಯ್ದೆ ಸರಿಯಾಗಿ ಅನುಷ್ಠಾನ ಆಗ್ಲಿಕ್ಕೆ ಏನೆಲ್ಲ ಸವಾಲುಗಳಿದೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಸವಾಲುಗಳು ನೋಡ್ರಿ, ನಾ ನಿಮಗೆ ಹೇಳ್ತೀನಪ್ಪ ಅಂದ್ರೆ ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಾಗ ಏನಪ್ಪ ಅಂದ್ರೆ ನಾಗರಿಕರು ಇದಕ್ಕೆ ಉಪಯೋಗ ಮಾಡ್ತಾ ಇಲ್ಲ, ಅದು ಜಾಗೃತಿ ಇಲ್ಲ.
ಹ್ಮ್, ಜಾಗೃತಿ ಇಲ್ಲ. ಹಾಂ ಹಾಂ
ಅದಕ್ಕೆ ತಾವು ಇವತ್ತೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಈ ಮುಖಾಂತರ ಎಲ್ಲರೂ ಏನಪ್ಪ ಅಂದ್ರೆ ಅಟ್ಲೀಸ್ಟ್ ಒಂದು ವರ್ಷದಾಗ ಎರಡು ಸತಿಯರೇ ಮಾಹಿತಿ ಹಕ್ಕು ಅಡಿಯಲ್ಲಿ ಏನಪ್ಪ ಅಂದ್ರೆ ಅಪ್ಲಿಕೇಶನ್ ಹಾಕ್ರ ಅಂತ ಕಸಿಂದ ನಿಮ್ಗೆ ಈ ಮುಖಾಂತರ ನಾ ಕೇಳಕ್ಕೆ ಬಯಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗ್ತದಪ್ಪ ಅಂದ್ರೆ ಈ ಕಾನೂನಲ್ಲಿ ಎಲ್ಲರೂ ಭಾಗವಹಿಸ್ದಂಗೆ ಆಗ್ತದ. ಈಗ ಏನಾಗ್ಯದ, ಕೆಲವೊಬ್ಬರೇ ಮಾಹಿತಿ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಕೆಲವೊಬ್ಬರು ಮಾಹಿತಿ ಯೂಸ್ ಮಾಡೋದು ಇದು ಏನಪ್ಪ ಅಂದ್ರೆ ಈ ಬೆಳವಣಿಗೆಗಿಂತ ಎಲ್ಲರ ಮಾಹಿತಿ ಕೇಳಂಗೆ ಆ ಚೇತನೆ ಬರಬೇಕು, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ದಂಗೆ ಆಗ್ತದ, ಭಾಗವಹಿಸ್ದಂಗೆ ಆಗ್ತದ ಅಳ್ಳಿದ್ದಾಗ ಅಂತ ನಂದು ಅನಿಸಿಕೆ.
ಹ್ಮ್ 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 ಸರ್, ಈಗ ಕಾಲ ಕಳೆದಂತೆ ಯಾವುದೇ ಕಾಯ್ದೆ ಆದರೂ ಕೆಲವೊಂದು ರೂಪಾಂತರ ಹೊಂದ್ತಾ ಇರುತ್ತೆ. ಆರ್ ಟಿ ಐ ಕೂಡ ಅದಕ್ಕೆ ಕೆಲವೊಂದು ಅಮೆಂಡ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಈ ಅಮೆಂಡ್ಮೆಂಟ್ಸಲ್ಲಿ ಏನೆಲ್ಲ ಪ್ರಮುಖ ಅಂಶಗಳಿದೆ ಅಂತ ತಾವು ಹೇಳ್ತಾರೆ ಸರ್?
ಅಮಾನ್ಮೆಂಟ್ ಏನು ಹೆಚ್ಚಿಗೆ ಆಗಿಲ್ಲ ಇದಕ್ಕೆ.
ಹ್ಮ್ ಹ್ಮ್
ಫಸ್ಟ್ ಒಂದು ಅಟೆಂಪ್ಟ್ ಆಗಿತ್ತು ಯಾ ಈ ಕಾನೂನು ಬಂದಪ್ಲೆ ಇದ್ರದ್ದು ಫೈಲ್ ನೋಟಿಂಗ್ ಏನಪ್ಪ ಅಂದ್ರೆ ತೆಗಿಬೇಕಂದಿರು.
ಹ್ಮ್ ಹ್ಮ್
but file noting ಬಿಟ್ಟು ಕಶಿಂದ ಎಲ್ಲ ಕೊಡ್ಬೇಕಂತ ಮಾಡಿರು.
File noting ಹ್ಮ್ ಹ್ಮ್
ಫೈಲ್ ನೋಟಿಂಗ್ ನಿಮಗೆ ಹೇಳ್ತೀನಿ ರೀ, ಅದು ಒಂದು ಹೃದಯ ಇದ್ದಂಗೆ ಪ್ರತಿ ಒಂದು ಫೈಲ್ದು.
ಹ್ಮ್ ಹ್ಮ್
ಸೊ ಅದಕ್ಕೇನಪ್ಪ ಅಂದ್ರೆ ಆವಾಗ ಪ್ರೊಟೆಸ್ಟ್ ಆಯಿತು, ಎಲ್ಲ ಆಯಿತು, ಫೈಲ್ ನೋಟಿಂಗ್ ಏನಪ್ಪ ಅಂದ್ರೆ ಡ್ರಾಪ್ ಮಾಡಿದ್ರು.
ಹ್ಮ್ ಹ್ಮ್
ನಂತರ ಈ ದಿನದಾಗ ಏನಪ್ಪ ಅಂದ್ರೆ ಈ ಆರ್ ಟಿ ಐಗೆ ಏನಪ್ಪ ಅಂದ್ರೆ ಈಗ ಏನಾಗ್ತದೆ ನಿಮಗೆ ಹೇಳ್ತೀನಿ ರೀ, ನಾ ಅಧಿಕಾರಿ ಇತ್ತಪ್ಪ ಅಂದ್ರೆ ನಾ ಲೈಕ್ ಮಾಡ್ತಿಲ್ಲ I T ನಾ ಮಾಡ್ತಿಲ್ಲ, ಸಹಜ ಅದ.
ಮಾಡಲ್ಲ ನೀವು? ಹಾಂ ಹಾಂ ಹ್ಮ್
ಯಾಕಂದ್ರೆ ನನಗೆ ಯಾರು ಕೇಳತ್ತಾರ ಅಂದ್ರೆ ಇದು ತಪ್ಪದ, ನಮ್ಮದು ಮೈಂಡ್ಸೆಟ್ ಚೇಂಜ್ ಆಗಬೇಕಾಗ್ಯದ ಫಸ್ಟ್.
ಹ್ಮ್ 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 ಹ್ಮ್
ಇನ್ನೊಂದು ಹೇಳ್ಬೇಕಂದ್ರೆ ಕೆಲವೊಂದು ಈ ಈ ಅಪಾಯಿಂಟ್ಮೆಂಟ್ ಬಗ್ಗೆ ಏನಪ್ಪ ಅಂದರೆ ಇನ್ಫಾರ್ಮೇಷನ್ ಕಮಿಷನರ್ ಅಪಾಯಿಂಟ್ಮೆಂಟ್ ಬಗ್ಗೆ ತಿದ್ದುಪಡಿ ಆಗ್ಯದ.
ಹ್ಮ್ ಹ್ಮ್
ಅದೇನಾದ್ರು ವಿಶೇಷವಾಗಿ ತಿದ್ದುಪಡಿ ಏನು ಅಲ್ಲದು, ಬಟ್ ಹೆಚ್ಚಾಗಿ ಏನಪ್ಪ ಅಂದ್ರೆ ಯಾವುದೇ ಏನೋ ತಿದ್ದುಪಡಿ ಆಗಿಲ್ಲ,
ಹ್ಮ್ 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 ಅಂದರೆ ಮೂಲ ಸ್ವರೂಪದ ಕಾಯ್ದೆನೇ ಇನ್ನೂ ಜಾರಿಯಲ್ಲಿದೆ.
ಜಾರಿಯಲ್ಲಿದೆ.
ಹ್ಮ್. ಈಗ ಭವಿಷ್ಯದ ದೃಷ್ಟಿಯಿಂದ ಈಗ ಇನ್ನಷ್ಟು ಈ ಕಾಯ್ದೆಯನ್ನು ಬಲಪಡಿಸಬೇಕು, ಆ, ಸರ್ಕಾರ ಮತ್ತು ನಾಗರಿಕರು ಸಂಬಂಧ ಇನ್ನೂ ದೃಢ ಆಗ್ಬೇಕಂದ್ರೆ ಏನೆಲ್ಲ ಮಾರ್ಪಾಡುಗಳು ಬರ್ಬೇಕು ಅನ್ಸುತ್ತೆ ಸರ್ ನಿಮಗೆ?
ಹ್ಞೂ ನೋಡ್ರಿ, ಈ ಕಾನೂನಲ್ಲಿ ಒಂದು ನಾ ಹೇಳ್ತೀನಿ, ಕಾ ಇದರಲ್ಲಿ ಎರಡಿದೆ. ಒಂದು, ಅದಕ್ಕೆ ನೀವು ಅರ್ಜಿ ಕೊಟ್ಟರೆ ಮಾಹಿತಿ ಸಿಗ್ಬೇಕಂತಿದೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಏನಪ್ಪ ಅಂದ್ರೆ ಕೆಲವು ಅವರು ಸ್ವಂತಾಗಿ ಏನಪ್ಪ ಅಂದ್ರೆ ಅವರು ಮಾಹಿತಿ ಹಾಕ್ಬೇಕಂತ ಕಶಿಂದ ಮಾಹಿತಿ ಪ್ರಕಟಣೆ ಮಾಡ್ಬೇಕು ಅವರು.
ಹ್ಮ್. ಹ್ಮ್ ಹ್ಮ್.
ಮ ವೆಬ್ಸೈಟಲ್ಲಿ ನೋಟಿಸ್ ಬೋರ್ಡ್ ಮೇಲೆ ಅಂತ ಸೆಕ್ಷನ್ ಫೋರ್ ಅಂತಿದೆ ಅದಕ್ಕೆ ಈ ಕಾನೂನಲ್ಲಿ.
ಹ್ಮ್ ಹ್ಮ್.
ಆ ಸೆಕ್ಷನ್ ಫೋರ್ ಏನಪ್ಪ ಅಂದ್ರೆ ಏನು ಹೇಳ್ತದಪ್ಪ ಅಂದ್ರೆ ಈಗ ನೀವು ಸ್ವಂತವಾಗಿ ಹಾಕಬೇಕು ಅಂದ್ರೆ ನಾವು ಹೋಗಿ ಕೇಳೋದಲ್ಲ.
ಹ್ಮ್ ಹ್ಮ್.
ಕೆಲವೊಂದು ಮಾಹಿತಿ ಏನಪ್ಪ ನಾವು ಸ್ವಂತ ಹೋಗಿ ಕೇಳ್ತೀವಪ್ಪ ಅಂದ್ರೆ ಆ ಕೆ- ಆ- ಆ ಮಾಹಿತಿ ಸೆಕ್ಷನ್ ಫೋರಲ್ಲಿ ಕೆಲವೊಂದು ಮಾಹಿತಿ ಇಟ್ಟಿದ್ದಾರೆ. ಇದು ಇದಕ್ಕೆ Heart of the Information Act ಅಂತ ಹೇಳ್ತಾರೆ.
ಹ್ಮ್.
ಆದ್ರೆ ಇದು ಸರಿಯಾಗಿ ಇನ್ನೂ ಕೂಡ ಜಾರಿಗೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್.
ಈಗ ಉದಾಹರಣೆಗೆ ನಿಮಗೆ ಹೇಳ್ತೀನಿ, ಅದಕ್ಕೆ ಏನೇನಿದೆ, ಹದಿನೇಳು ಟೆಂಪ್ಲೇಟ್ಸ್ ಇದೆ, ಅದಕ್ಕೆ ಹದಿನೇಳು ಅಂಶಗಳಿದೆ. Particulars of it organisation functions and duties, ಇದು ಏನಪ್ಪಾ ಅಂದ್ರೆ ಅವ್ರು ಸ್ವಯಂವಾಗಿ ಹಾಕಬೇಕು ಅದು.
ಹ್ಮ್ ಹ್ಮ್.
Powers and duties of the officers, ಯಾರ್ಯಾರಿಗೆ ಡ್ಯೂಟೀಸ್ ಪವರ್ಸ್ ಏನದ ಅವ್ರವ್ರದ್ದು, ಆಫೀಸರ್ದು, ಎಂಪ್ಲಾಯ್ಗಳದು, ಅಧಿಕಾರಿಗಳದು, ಮತ್ತೇನಪ್ಪ ಅಂದ್ರೆ ಕೆ- ಸಿಬ್ಬಂದಿದವ್ರದ್ದು.
ಹ್ಮ್ ಹ್ಮ್.
Procedure followed in decision making, ಯಾವ ಪ್ರೊಸೀಜರ್ ಫಾಲೋ ಮಾಡ್ತಾರೆ.
ಹ್ಮ್.
Norm set for it discharge and its function ಅಂತಿದೆ. ರೂಲ್ಸ್ ರೆಗ್ಯುಲೇಷನ್ಸ್ ಯಾವ್ಯಾವ ಅವ್ರ- ಅವ್ರ ಬಲ್ಲಿ ಇರ್ತಾವ್ರ. Statement category document held in under it control, ಯಾವ್ಯಾವ ಡಾಕ್ಯುಮೆಂಟ್ಸ್ ಅವ್ರ ಕಂಟ್ರೋಲಲ್ಲಿ ಇರ್ತಾರೆ. Particulars of any arrangement existence consultant with the, ಅದು ಯಾವ್ಯಾವ ಕನ್ಸಲ್ಟೆನ್ಸಿ ಮಾಡ್ಲಿಕ್ಕೆ ಏನಾರ ಅವಕಾಶ ಇದೆಯೇನೋ, ಇಲ್ಲ ಅಂದ್ರೆ ಇಲ್ಲ. Statement of the board, council, committees ಏನು ಇರ್ತಾವಲ್ಲ ಕೆಲವು ಅಧಿಕಾರದಾಗ, ಪ್ರಾಧಿಕಾರದಾಗ, ಅದ್ರದ್ದು ಮೀಟಿಂಗ್ಸ್ ಏನಪ್ಪ ಅಂದ್ರೆ ಅವ್ರು ಏನಪ್ಪ ಅಂದ್ರೆ ಜಾರಿ ಮಾಡ್ಬೇಕಂತಿದೆ. ಆಫೀಸರ್ ಡೈರೆಕ್ಟ್ರಿ ಮತ್ತು ಅವ್ರು ಏನು ಸಂಬಳ ಪಡಿತಾರ ಮಂತ್ಲಿ, ಅದು ಕೂಡ ಮಾ ಇದರಲ್ಲಿ ಹಾಕ್ಬೇಕಂತಿದೆ. ಇವು ಈ ಹದಿನೇಳು ಟೆಂಪ್ಲೇಟ್ಸಲ್ಲಿ ಅಂಶದಲ್ಲಿ ಇದು ಅನ್ಕೊಂಡ. Manner of the execution of the subsidy program, ಯಾವ ಪ್ರೋಗ್ರಾಮ್ ಹ್ಯಾಂಗೆ ಇಂಪ್ಲಿಮೆಂಟ್ ಮಾಡ್ತಾರ ಅವ್ರು ಏನ್ರಿ, ಅದ್ರ ಬೆನಿಫಿಷರೀಸ್ ಯಾರು, ಆ ಪ್ರೋಗ್ರಾಮ್ದು ಏನದ ವಿಶೇಷತೆ ಏನದ ಅಂಬದಕ್ಕೆ ಹಾಕ್ಬೇಕದು. ಎಷ್ಟು ಅಮೌಂಟ್ ಅಲೋಕೇಟ್ ಆಯ್ತು ಅದಕ್ಕೆ, ಯಾರ್ಯಾರು ಅದಕ್ಕೆ ಕನ್ಸೆಷನ್ ತೊಗೊಂಡಿದಾರ ಅದ್ರದ್ದು ಅವ್ರು ಏನಪ್ಪ ಡೀಟೇಲ್ಸ್ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್.
ಮತ್ತು ಯಾವ ಎಲೆಕ್ಟ್ರಾನಿಕ್ ಫಾರ್ಮ್ದಾಗ ಏನೇನು ಅವೈಲಬಲ್ ಇರ್ತದ ಇನ್ಫಾರ್ಮೇಷನ್ ಅದ್ರದ್ದು ಹಾಕಬೇಕು. ಮತ್ತು ಮಾಹಿತಿ ಅಧಿಕಾರಿ ಯಾರು, ಏನು ಸುದ್ದಿ, ಅದ್ರ ಮೇಲ್ಪನ್ಮಿ ಪ್ರಾಧಿಕಾರಿ ಯಾರು, ಮತ್ತು ಇತರ ಇನ್ಫಾರ್ಮೇಷನ್ ಕೂಡ ಹೆಚ್ಚಿಗೆ ಏನಪ್ಪ ಅಂದ್ರೆ ಹಾಕ್ಬೋದು. ಈ ಇನ್ಫಾರ್ಮೇಷನ್ ನಾನು ನಿಮಗೆ ಹೇಳ್ತೀನಿ, ಜರ ಹಾಕಿದ್ರಪ್ಪ ಅಂದ್ರೆ ಎಲ್ಲ ಪ್ರಾಧಿಕಾರದವರು ನಿಮಗೆ ಮಾಹಿತಿ ಕೇಳೋದೇನಪ್ಪ ಅಂದ್ರೆ ಕಡಿಮೆ ಆಗ್ತದೆ. ಸಾಕಷ್ಟು ಮಾಹಿತಿ ಏನಪ್ಪ ಅಂದ್ರೆ ನೀವು ಸ್ವಯಂ ಘೋಷಿತವಾಗಿ ತಮ್ಮ ವೆಬ್ಸೈಟಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರಪ್ಪ ಅಂದ್ರೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಜನರಿಗೆ ಏನದ ಇಲ್ಲಿ ಏನಿಲ್ಲ ಏನು ನಡದ ಅಂಬುದು ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಇನ್ನೂ ಏನಾರಪ್ಪ ಅಂದ್ರೆ ಇದು ಬಲಪಡಿಸ್ತದೆ.
ಹ್ಮ್
ಬಟ್ ಇದು ಹೇಳಬೇಕಾದ್ರೆ ಇದ್ರ ಇಂಪ್ಲಿಮೆಂಟೇಷನ್ ಏನಿದೆ ಭಾಳ ವೀಕ್ ಇದೆ ಅದ್ರದ್ದು.
ಹ್ಮ್ ಹ್ಮ್
ಕೆಲವೊಂದು ಸತಿ ಕಂಪ್ಲೀಟ್ ಸೆವೆಂಟೀನ್ ಟೆಂಪ್ಲೇಟ್ಸ್ ಹಾಕಲ್ಲ, ಹಾಕಿದ್ರಪ್ಪ ಕೂಡ ಅದಕ್ಕೆ ಸರಿಯಾಗಿರಲ್ಲ. ಮತ್ತು ಇದು ಅಪ್ಡೇಟ್ ಮಾಡ್ಬೇಕಂತಿದೆ, ಎವ್ರಿ ಇಯರ್ ಇದು ಅಪ್ಡೇಟ್ ಮಾಡ್ಬೇಕಂತಿದೆ. ಇದು ಜಾರಿಯಲ್ಲಿ ಬರ್ತಾ ಇಲ್ಲ. ಯಾರು ಪ್ರಾಧಿಕಾರಗಳ, ಸರ್ಕಾರಿ ಪ್ರಾಧಿಕಾರಗಳ ಡಿಪಾರ್ಟ್ಮೆಂಟ್ ಅದ ಅವ್ರ ಮೇಲೆ ಜವಾಬ್ದಾರಿ ಇರೋದು. ಈ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇಲ್ಲ ಅಂತ ನಾ ಈ ಮುಖಾಂತರ ಹೇಳಬೇಕು ಬಯಸ್ಲತ್ತೀನಿ. ನಂದೆಲ್ಲ ನಿಮ್ಮ ಕ್ಲಿಯಂತ ಏನಪ್ಪ ವಿನಂತಿ ಮಾಡ್ತೀನಿ, ಎಲ್ಲ ಪ್ರಾಧಿಕಾರಗಳಾಗಲಿ, ನಮ್ಮ ಡಿಪಾರ್ಟ್ಮೆಂಟ್ ಆಗಲಿ, ಹಾಗೂ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ ಏನಪ್ಪ ಅಂದ್ರೆ ಇದು ಅದ, ಇದ್ರ ಮೇಲೆ ಸ್ವಲ್ಪ ನಿಗಾ ವಹಿಸ್ಬೇಕು ಇದು ಈ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ. ಸೊ ಇಲ್ಲಿ ಏನಾಗ್ತದ, ಅರ್ಜಿಗಳು ಕಡಿಮೆ ಬರ್ತಾವೆ, ತಾನು ತಾನೇ ಮಾಹಿತಿ ಅಲ್ಲಿ ವೆಬ್ಸೈಟ್ ಮೇಲೆ ಇರ್ತದ, ನಿಮ್ಮ ನೋಟಿಸ್ ಬೋರ್ಡ್ ಮೇಲೆ ಇರ್ತದ. ಸೊ ಅವ್ರಿಗೆ ಅನುಕೂಲ ಆಗ್ತದೆ, ಯಾವ ಮಾಹಿತಿ ನಾವು ತೊಗೊಂಡು ನೋಡ್ಕೊಂಡು ಹೋಗ್ಬಿಡ್ತಾರೆ ಅವರು.
ಇದರಿಂದ ಆರ್ ಟಿ ಐ ಸದುಪಯೋಗ ಆಗುತ್ತೆ ಅಂತಾರೆ ಸುಮ್ಮನೆ.
ಸದುಪಯೋಗ ಆಗ್ತದ ಮತ್ತು ಜನರಿಗೆ ಏನು ಮಾಹಿತಿ ಇರಲ್ಲ ಅದು ಮಾಹಿತಿ ಗೊತ್ತಾಗ್ತದ. ಇದರಲ್ಲಿ ನನಗೇನು ಗೊತ್ತಾಗಲ್ದು, ಯಾಕೆ ಇದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅಂತ ಏನೋ ತಿಳಿತಲ್ಲ ನನಗಿದು. ಇವತ್ತಿಗೆ ಇಪ್ಪತ್ತು ವರ್ಷ ಆಗ್ತಾವ ಇದು ಇಂಪ್ಲಿಮೆಂಟ್ ಆಗ್ಲಿಕ್ಕೆ ಬರ್ಲಿಕ್ಕೆ. ಇದು ಹನ್ನೆರಡು ಅಕ್ಟೋಬರ್ಗೆ ಇಪ್ಪತ್ತು ವರ್ಷ ಆಗ್ತಾವ ಇದಕ್ಕೆ. ಇನ್ನೂ ತನ ಏನಪ್ಪ ಅಂದ್ರೆ ಇದು ಸೆಕ್ಷನ್ ಫೋರ್ ಇಂಪ್ಲಿಮೆಂಟೇ ಆಗಲಿಲ್ಲ ಇನ್ನೂ ತನ. ಇನ್ನೂ ತನ ಅರ್ಜಿ ಹಾಕಿದ್ರು ಕೂಡ ಜಲ್ದಿ ಸಿಗಲ್ಲ, ಕೈ ಕಮಿಷನ್ ತನ ಹೋಗ್ಬೇಕಾಗ್ತದ.
ಸಮರ್ಪಕವಾದ ಅನುಷ್ಠಾನ ಆಗ್ತಿಲ್ಲ ಇನ್ನು.
ಆಗ್ತಾ ಇಲ್ಲ.
ಸರ್, ಈಗ ತಮ್ಮ ಅನುಭವದಲ್ಲಿ ಆ, ಕೆಲವೊಂದು ಈಗ ನಿಮ್ಮಿಂದ ಅಪ್ಲೈ ಆದಂಥ ಆರ್ ಟಿ ಐ ಸರ್ಕಾರದ ಕಾರ್ಯನಿರ್ವಹಣೆಯಲ್ಲಿ ಏನೆಲ್ಲ ಬದಲಾವಣೆ ತಂದಿದೆ ಅಂತ ಏನಾದರೂ ಒಂದು ಡೀಟೇಲ್ ಆಗಿ ಕೇಸ್ ಸ್ಟಡಿ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾ ಮಕ್ಕಳಿದೆ, ಬಟ್ ಒಂದು ಕೇಸ್ ಸ್ಟಡಿ ಹೇಳ್ತೀನಿ. ಈ ಎಲ್ಲ ನಮ್ಮ ಲೇಔಟಲ್ಲಿ ಗಾರ್ಡನ್ಸ್ ಆಗ್ತಾವ.
ಹ್ಮ್ ಹ್ಮ್
ಈ ಗಾರ್ಡನ್ಸ್ ಆಗ್ಬಳಕ ಒಂದು Park and Play Field Act ಅಂತಿದೆ.
ಹ್ಮ್ ಹ್ಮ್
ಅದರಲ್ಲಿ ಪ್ರತಿ ವರ್ಷ ಈ ಹಿಂದಕ್ಕೆ ಏನು ಗಾರ್ಡನ್ಗಳು ಆದವು, ಪಾರ್ಕ್ ಆ್ಯಂಡ್ ಪ್ಲೇ ಫೀಲ್ಡ್ ಅದು ಸರ್ಕಾರ ಏನಪ್ಪ ಅಂದ್ರೆ ಈ ಸ್ಥಳೀಯ ಸಂಸ್ಥೆಗಳು, ನಗರ ಸ್ಥಳೀಯ ಸಂಸ್ಥೆಗಳು ಏನಪ್ಪ ಅಂದ್ರೆ ಅವ್ರ ಗೌರ್ಮೆಂಟಿಗೆ ಕಳಿಸ್ಬೇಕು ಅದು ಆ ಲಿಸ್ಟ್. ಇದು ಇಷ್ಟಾಗಿದೆ, ಇದ್ರ ಇಟ್ಟು ಏರಿಯಾ ಇದೆ, ಇದು ಲೊಕೇಶನ್ ಇದೆ ಅನ್ಕಸಿಂದ. ಅದು ಮುಂದುವರೆದು ಏನಪ್ಪ ಅಂದ್ರೆ ಮುಂದಿನ ವರ್ಷ ಏಟಾಗ್ಯದ, ಈ ಈ ಸತಿ ಆ್ಯಡ್ ಆಗ್ಯದ ಅಂತ ಕಳಿಸ್ಬೇಕು. ಆ ಪ್ಲೇ ಆ್ಯಂಡ್ ಪಾರ್ಕ್ ಫೀಲ್ಡ್ ಏನಪ್ಪ ಅಂದ್ರೆ ಅದ್ರಲ್ಲಿಂತ ಏನಾಗ್ತಿತ್ತಪ್ಪ ಅಂದ್ರೆ ಈ ಗಾರ್ಡನ್ಗಳು ಭಾಳ ಲೂಟಿ ಆಗ್ತಿವು. ಯಾರಿಗಾರ ಗಾರ್ಡನ್ಗಳು ಮಾಡಿಬಿಡ್ತಿರು, ಈ ಲೇಔಟ್ಸ್ ಓನರ್ಸ್ ಎಲ್ಲ ಮಾರ್ಬಿಡ್ತಾರೆ. ಮಾಡಿಬಿಟ್ಟು ಬಳಕ ಏನಪ್ಪ ಅಂದ್ರೆ ಅದು ಗಾರ್ಡನ್ ಏರಿಯಾದ ಅಂತ ಆಮೇಲೆ ಏನಪ್ಪ ಅಂದ್ರೆ ಗಾರ್ಡನ್ ಏರಿಯಾದ ಬೆನಿಫಿಟ್ ಸಿಗಬೇಕು, ಏನಾದರೂ ಉಪಯೋಗ ಸಿಗಬೇಕು ಜನರಿಗೆ, ಅದು ಸಿಗ್ತಾ ಇರಲಿಲ್ಲ. ಗಾರ್ಡನ್ ಸಂರಕ್ಷಣೆ ಮಾಡೋದು ಇವರು ಸರ್ಕಾರದ ಕೆಲಸ, ಪ್ರಾಧಿಕಾರ ಲೋಕಲ್ ಗೌರ್ಮೆಂಟ್ ಕೆಲಸ ಅದು. ಪ್ಲ್ಯಾನಿಂಗ್ ಅಥಾರಿಟಿ ಆಗಲಿ ಮತ್ತು ಏನಪ್ಪ ಅಂದ್ರೆ ಸ್ಥಳೀಯ ಸಂಸ್ಥೆಗಳು. ಇಲ್ಲಿ ಫಾರ್ ಎಕ್ಸಾಂಪಲ್ ಕಾರ್ಪೊರೇಷನ, ನಗರ ಪ್ರದೇಶದಲ್ಲಿ ಏನಪ್ಪ ಅಂದರೆ ಸಿಟಿ ಕಾರ್ಪೊರೇಷನ ಅಥವಾ ಸಿಟಿ ಮುನ್ಸಿಪಲ್ ಕೌನ್ಸಿಲ್. ಸೊ ಅದು ನಾನು ಏನು ಮಾಡ್ದೆ, ಸರ್ಕಾರಕ್ಕೆ ಕೇಳ್ದೆ. ಸರ್ಕಾರಕ್ಕೆ ಕೇಳ್ದವ್ರಿಗೆ ಏನಪ್ಪ ಅಂದ್ರೆ ನನಗಿದು ಏನಪ್ಪ ಅಂದ್ರೆ ನನಗೆ ಯಾರ್ಯಾರು ಇಂಪ್ಲಿಮೆಂಟ್ ಮಾಡ್ಯಾರ ಇದಕ್ಕೆ ಮತ್ತು ಎಷ್ಟೆಷ್ಟು ವರ್ಷಕ್ಕೆ ಕಳ್ಸ್ಯಾರ ನನಗೆ ಇದ್ರ ಲಿಸ್ಟ್ ಕೊಟ್ರ ಅಂತ ಹೇಳ್ದೆ. ಅವ್ರ ಬಳಿ ಯಾರೂ ಮಾನಿಟರ್ ಮಾಡ್ತಾ ಇರಲಿಲ್ಲ, ಮಾನಿಟರ್ ಮಾಡ್ತಾ ಇರಲಿಲ್ಲ. ಅವ್ರು ನನಗೆ ಜಾಬ್ ಕೊಡಲಿಲ್ಲ, ಅವರು ಅದಕ್ಕೆ ಉತ್ತರ ಕೊಡಲಿಲ್ಲ. ಅವರು ಉತ್ತರ ಕೊಡಲಾರ ಬಟ್ಟಿ ನಾ ಅಪೀಲ್ಗೆ ಹೋದ ಕಡೆ ಕೆ ಐ ಸಿಗೆ ಹೋದ. ಕೆ ಐ ಸಿದವ್ರಿಗೆ ನನಗೆ ಕೇಳಿದ್ರು ಅವರು. ಕೆ ಐ ಸಿದವ್ರಿಗೆ ಹೇಳ್ದ, ಇದು ಏನಪ್ಪ ಅಂದ್ರೆ ನಾ ಕೇಳಿದ್ದು ಸಿಂಪಲ್ ಇವ್ರಿಗೆ, ಇದು ಇವ್ರ ಬಲ್ಲಿ ಅಂತ ಕಸಿಂದ ಅವ್ರು ಏನಂದ್ರು, ಇದು ಅವ್ರು ಆಮೇಲೆ ಅವ್ರಿಗೆ ಇದು ಮಾಡಿದ್ರು, ಎಂಕ್ವೈರಿ ಮಾಡಿದಾಗ ಗೊತ್ತಾಯಿತು ಇದು ಇಂಪ್ಲಿಮೆಂಟೇ ಆಗ್ತಿಲ್ಲ ಅನ್ಕಸಿಂದ. ಸೊ ಅವ್ರು ಏನು ಮಾಡಿದ್ರು, ದಂಡ ನಾ ಅಂದ, ಸರ್ ದಂಡ ಬ್ಯಾಡ ಇದಕ್ಕೆ, ಇದಕ್ಕೆ ನನಗೆ ಇಂಪ್ಲಿಮೆಂಟ್ ಆಗೋದು ಭಾಳ ಇಂಪಾರ್ಟೆಂಟ್ ಅದನ್ನ ದಂಡ ಹಾಕೋದು ಬೇರೆ. ಯಾಕಂದ್ರೆ ಹಿಂದಕ್ಕಿಂದ ಅಧಿಕಾರಿಗಳನ್ನೇ ಲ್ಯಾಕ್ಸ್ ಮಾಡ್ಕೊಂಡು ಹೊಂಟ್ರ. ಅದು ಅದು ಏಯ್ಟಿ ಫೈವ್ಲಿಂದ ಕಾನೂನು ಬಂದದ, ಏಯ್ಟಿ ಸೆವೆನ್ ಏಯ್ಟಿ ಏಯ್ಟ್ಲಿಂದ ನೈ ನೈಂಟಿಲಿಂತ ಅದು ಲಾಗು ಆಗಬೇಕಾಗಿತ್ತು, ಇಲ್ಲಿ ತನಕ ಲಾಗು ಆಗಿಲ್ಲ ಅದು. ಸೊ ಆಮೇಲೆ ಏನಪ್ಪ ಅಂದ್ರೆ ಅನುಷ್ಠಾನದಲ್ಲಿ ಬರಬೇಕಾಗಿತ್ತು. ಆಮೇಲೆ ಅವರು ಏನಪ್ಪ ಅಂದ್ರೆ ಸಮನ್ಸ್ ಕಳಿದ್ರು ಅವರು ಅರ್ಬನ್ ಸೆಕ್ರೆಟ್ರಿ, ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ. ಆಮೇಲೆ ಅವನು ಸ್ಟ್ರಕ್ಚರ್ ಪಾಸ್ ಮಾಡಿದ್ರು, ಇದು ಇಂಪ್ಲಿಮೆಂಟಲ್ಲಿ ಬಂದಿಲ್ಲ, ಇದು ಕೇಳಕ್ಕೆ ಬಂದರೂ ಕೂಡ ಇವ್ರಿಗೆ ಜಾಬ್ ಕೊಡ್ಲಿಕ್ಕೆ ಬಂದಿಲ್ಲ, ಇದು ನೀವು ಕೊಡ್ರಿ, ಕೊಟ್ಟಿಲ್ಲಪ್ಪ ಅಂದ್ರೆ ಇದು ಏನು ನೀವು ಮಾಡಿಲ್ಲಪ್ಪ ಅಂದ್ರೆ ನಾಚಾಸ್ಬೇಡ್ರಿ, ಕೊಟ್ಬಿಡ್ರಿ ಅಂತಂದ್ರು ಅವರು. ಆಮೇಲೆ ಆ ಸ್ಟ್ರಕ್ಚರ್ ಪಾಸ್ ಮಾಡೋದ್ ಮುಖಾಂತರ ಏನಪ್ಪ ಅಂದ್ರೆ ಆಮೇಲೆ ಎಲ್ಲ ಏನಿದ್ದು ಕೆಲವು ಪ್ರಾಧಿಕಾರದಲ್ಲಿ ಲಿಸ್ಟ್ ಇದ್ದಿದ್ದೆಲ್ಲ ಗೆಜೆಟ್ ನೋಟಿಫೈ ಆಯಿತು. ಸೊ ಇದ್ರಲ್ಲಿಂತ ಏನಪ್ಪ ಅಂದರೆ ಈ ಗಾರ್ಡನ್ ಕೆಲವೊಂದು ಈ ಗಾರ್ಡನ್ಗಳು ಅದಕ್ಕೆ ಸಂರಕ್ಷಣೆ ಸಿಕ್ತು. ಈಗ ನಾ ಹೇಳಕ್ಕೆ ಬಯಸ್ತೀನಿ, ಎಲ್ಲ ಗಾರ್ಡನ್ಗಳು ಏನೋ ಸಿಕ್ಕ್ಯಾವ ಅಂತ ಹೇಳ್ತಾ ಇಲ್ಲ ನಾ, ಬಟ್ ಕೆಲವೊಂದು ಗಾರ್ಡನ್ ಸಿಕ್ಕ್ಯಾವ ಈ ಮುಖಾಂತರ.
ಸೊ ಈ ಥರ ಏನಪ್ಪ ಅಂದ್ರೆ ಇಂಪ್ಲಿಮೆಂಟ್ ಮಾಡೋದ್ರಿಂದ ಏನಪ್ಪ ಅಂದ್ರೆ ಆ ಗಾರ್ಡನ್ಗಳಿಗೆ ಏನಪ್ಪ ಅಂದ್ರೆ ಲೈಫ್ ಸಿಕ್ತಂತ ನಾ ಹೇಳ್ಬೇಕಲ್ಲತ್ತೀನಿ. ಅವು ನಮ್ಮ ಪಬ್ಲಿಕ್ಕಿಗೆ ಯುಟಿಲೈಸಿಗೆ ಆಯಿತು. ಈ ಗಾರ್ಡನ್ಗಳು ಏನಪ್ಪ ಅಂದ್ರೆ ಲಂಚ್ ಸ್ಪೇಸ್ ಹುಬ್ಬಸ್ನಪ್ಲೆ ನಮ್ಮ ಇವು ಲಂಚ್ ಸ್ಪೇಸ್ನಪ್ಲೆ ಕೆಲಸ ಮಾಡ್ತಾವೆ ನಗರ ಪ್ರದೇಶದಾಗ.
ಅಂದ್ರೆ ಈ ಕಾಯ್ದೆ ಅರಿವಿದ್ರೆ ನಾಗರಿಕರು ಸಮರ್ಪಕವಾಗಿ ಸರ್ಕಾರದ ಸೌಲಭ್ಯಗಳು ಮತ್ತೆ ಪರಿಸರ ರಕ್ಷಣೆಯಲ್ಲೂ ಇದು ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳ್ತಿದ್ದಾರೆ ಸರ್.
ಅನುಕೂಲ ಮಾಡಿಕೊಡ್ತದೆ.
ಸರ್, ಇವಾಗ ಆಗಲೇ ನೀವು ದಂಡ ಅಂತ ಮೆನ್ಷನ್ ಮಾಡಿದ್ರಿ, ಪೆನಲ್ಟಿ. ಇಲ್ಲಿ ಯಾವ ಯಾವ ರೀತಿಯ ಪೆನಲ್ಟಿಯನ್ನು ಕಾಯ್ದೆಯಲ್ಲಿ, ಅಂದರೆ ಸರಿಯಾದ ರೀತಿಯ ಮಾಹಿತಿ ಟೈಮ್ಲಿ ಕೊಡಲಿಲ್ಲ ಅಂದರೆ ಏನೆಲ್ಲ ದಂಡಗಳು ಅಧಿಕಾರಿಗಳ ಮೇಲೆ ಬೀಳ್ಬೋದು ಸರ್?
ದಂಡ ನೋಡ್ರಿ, ಮ್, ಪ್ರಥಮ ಮೇಲ್ಮನವಿ ಪ್ರಾಧಿಕಾರದವರಿಗೆ ದಂಡ ಹಾಕೋದು ಅಧಿಕಾರ ಇಲ್ಲ. ದಂಡ ಹಾಕೋದು ಅಧಿಕಾರ ಏನಪ್ಪ ಅಂದರೆ Karnataka Information Commission, State Information ಕಮಿಷನರ್ಗೆ ಇದೆ. ಸೊ ಇಲ್ಲಿ ಪ್ರತಿದಿನಕ್ಕೆ ಎರಡು ನೂರ ಐವತ್ತು ರೂಪಾಯಿಲಿಂತ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ದಂಡ ಹಾಕ್ಬೋದು. ಆದ್ರೆ ದಂಡ ಹಾಕೋದಕ್ಕಿಂತ ಮುಂಚೆ ಅವ್ರು ನೋಟಿಸ್ ಕೊಡಬೇಕಾಗ್ತದೆ, ಯಾಕೆ ದಂಡ ಹಾಕ್ಬೇಕಂತ ಅಧಿಕಾರಿಗಳಿಗೆ. ಒಂದು ಇದರಲ್ಲಿ ಬರೀ ದಂಡ ಅಂತಿಲ್ಲ, ಈವನ್ ಅವ್ರು ಏನಪ್ಪ ಅಂದ್ರೆ ಇವ್ರ ಮ್ಯಾಲ ಶಿಸ್ತಿನ ಕ್ರಮ ತೋರಂತ ಕಶಿಂದ ಏನಪ್ಪ ಅಂದ್ರೆ ಇಂಕ್ವೈರಿಗೆ ರಿಕಮೆಂಡ್ ಮಾಡ್ಬೋದು. ಏನು ಇಂಕ್ವೈರಿ ಮಾಡ್ರಂತನೂ ರಿಕಮೆಂಡ್ ಮಾಡ್ಬೋದು. ಸೊ ಒಂದೇ ಇದು ತಿಳ್ಕೊಬೇಡ್ರಿ ದಂಡ ಇದೆ ಅಂತ ಕಶಿಂದ.
ನಾನಾ ವಿಧದ ದಂಡಗಳಿದೆ.
ನಾನಾ ಇದೆ ಅದು.
ಪೆನಾಲ್ಟಿ.
ನನ್ನ ಕೇಸಲ್ಲಿ ನಾ ಹೇಳ್ದೆ, ದಂಡ ಬೇಕಿಲ್ಲ ಅಂದ್ರೆ ಅವ್ರು ಸ್ಟ್ರಕ್ಚರ್ ಪಾಸ್ ಮಾಡ್ಕಶಿಂದ ಚೀಫ್ ಸೆಕ್ರೆಟರಿ ಅವ್ರ ಗಮನಕ್ಕೆ ತಂದ ಕಶಿಂದ ಇದ್ರ ಮೇಲೆ ಇದಕ್ಕೆ ನೀವು ಮಾನಿಟರ್ ಮಾಡ್ಕಶಿಂದ ಇದು ಸೆಟ್ ರೈಟ್ ಮಾಡ್ರಿ ಅಂತ ಹೇಳಿದ್ರು. ಇದು ನಿಮಗೆ ಹೇಳ್ದ. So it is one type of remedy ಇದು. ಆ ಥರ ಏನಪ್ಪ ಅಂದ್ರೆ ಇವರಿಗೆ ಇನ್ನೊಂದು ಕಮಿಷನ್ಗೆ ಏನಪ್ಪ ಅಂದ್ರೆ ಯಾವ ಸಿವಿಲ್ ಪ್ರೊಸೀಜರ್ ಕೋಡಲ್ಲಿ ಏನೋ ಅಧಿಕಾರ ಇದೆ, ಆ ಎಲ್ಲ ಅಧಿಕಾರಗಳು ಏನಪ್ಪ ಅಂದ್ರೆ ಈ ಕಮಿಷನ್ಗೆ ಇದೆ.
ಸರ್, ಈಗ ಈ ಆರ್ ಟಿ ಐ ಕಾಯ್ದೆ ಅನ್ನೋದು ತುಂಬ ವಿಸ್ತಾರವಾದ ಕಾಯ್ದೆ.
ಹೌದು.
ಆ, ನಾಗರಿಕರು ಸಮಗ್ರವಾಗಿ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಆದರೆ ಕೆಲವೊಂದು ಪ್ರಮುಖ ಅಂಶಗಳು ನಾಗರಿಕರಿಗೆ ಗೊತ್ತಿರಬೇಕು ಅಂತ ನಮ್ಗನ್ಸುತ್ತೆ. ಆ ಥರ ಯಾವ್ಯಾವ ಸೆಕ್ಷನ್ಗಳಿದೆ ಸರ್, ಪ್ರಮುಖವಾದ ಸೆಕ್ಷನ್ಗಳು?
ಪ್ರಮುಖ ಸೆಕ್ಷನ್ ಸಿಕ್ಸ್ ಇದೆ. ನೀವು ಅರ್ಜಿ ಹಾಕೋದು, ಅರ್ಜಿ ಹಾಕೋ ಮುಂದೆ ನನಗೆ ಎದಕ್ಕೆ ಬೇಕಾಗ್ಯದ ಅಂತ ಕಾರಣ ಹೇಳೋದು ಅದು ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಸೆಕ್ಷನ್ ಸೆವೆನ್ ಇದೆ, ಅವ್ರು ಏನು ಕೊಡ್ಬೇಕು ಮೂವತ್ತು ದಿನದಾಗ. ಮೂವತ್ತು ದಿನದಲ್ಲಿ ಕೊಟ್ಟಿಲ್ಲ, ಲೇಟ್ ಕೊಟ್ರಪ್ಪ ಅಂದ್ರೆ ಫ್ರೀ ಆಫ್ ಕಾಸ್ಟ್ ಕೊಡ್ಬೇಕಂತಿದೆ ಅದು. ಮೂವತ್ತು ದಿನ ನಂತರ ನೀವು ನಾವು ಅಪೀಲ್ಗೆ ಹೋಗ್ತೀವಿ, ಅಪೀಲ್ ನೋಡೋಣ ಕೊಡ್ರಪ್ಪ ಅಂದ್ರೆ ಅವಾಗ ಕಾಸ್ಟ್ ಹಾಕ್ ಆ, ರೊಕ್ಕ ಕೊಡು ಅಂತ ಹೇಳಕ್ ಬರಲ್ಲ. ಸೊ ಇದು ಒಂದು ತಿಳ್ಕೊಬೇಕು. ಇನ್ನೊಂದು ಏನಪ್ಪ ಅಂದ್ರೆ ಇನ್ಸ್ಪೆಕ್ಷನ್ ಕೂಡ ಇದೆ ಇದರಲ್ಲಿ, ಸ್ಯಾಂಪಲ್ನು ಕೂಡ ತೊಗೋಬೋದು, ಇವೆಲ್ಲ ಇದೆ ಇದರಲ್ಲಿ. ಸೊ ಇವು section six, seven, section four ಇವೆಲ್ಲ ಗೊತ್ತಿರ್ಬೇಕಂತ ನನಗನ್ನಿಸ್ತದ. ಆಯಿತು, ಸೆಕ್ಷನ್ ನೈನ್ಟೀನ್ ಒನ್ ಅದು ಮೊದಲನೇ ಪ್ಲೇನ್ ಮೇಲ್ ಪ್ರ ಮನ್ವಿ ಹಾಕೋದು. ಅದು ಆಗಲಿಲ್ಲಪ್ಪ, ಅಲ್ಲಿ ನಿಮ್ಮ ಏನೋ ಇದು ಆಗಿಲ್ಲ, ರಿಸಲ್ಟ್ ಸಿಗಲಿಲ್ಲ, ಅಲ್ಲಿ ಏನೋ ಸಿಗಲಿಲ್ಲಪ್ಪ ಅಂದ್ರೆ ಸೆಕ್ಷನ್ ನೈನ್ಟೀನ್ ತ್ರೀ ಅದು ಅಂತಿಮ ಏನಪ್ಪ ಅಂದ್ರೆ ಈ ದ್ವಿತೀಯ ಮೇಲ್ಮನ್ವಿ ನಿಮ್ಮ ಮಾಹಿತಿ ಆಯೋಗಕ್ಕೆ ಹಾಕ್ತೀರಿ. ಅದು ಇವು ಅಂಶಗಳು ಗೊತ್ತಿದ್ರೆ ಸಾಕು.
ಈಗ ನಾವು ಇನ್ನೊಂದು ಪತ್ರಿಕೆಯಲ್ಲೆಲ್ಲ ಓದಿರ್ತೀವಿ ಸರ್, ಈ ಆರ್ ಟಿ ಐ ಕಾರ್ಯಕರ್ತರಿಗೆ ಆ, ಬೇರೆ ಬೇರೆ ರೀತಿಯ ಸ್ವರೂಪದ ತೊಂದರೆಗಳನ್ನೆಲ್ಲ ಆಗ್ತಿರುತ್ತೆ. ಅವರ ರಕ್ಷಣೆಗೆ ಈ ಕಾಯ್ದೆಯಲ್ಲಿ ಏನಾದರೂ ಉಲ್ಲೇಖ ಇದೆಯಾ?
ರಕ್ಷಣೆಯಲ್ಲಿ ಅನೇಕ ಬಾರಿ ಏನಪ್ಪ ನಮ್ಮ ಕರ್ನಾಟಕ ಹೈಕೋರ್ಟ್ ಹೇಳಿದೆ, ಇವ್ರು ಬಂದಾಗ ರಕ್ಷಣೆ ಕೊಡ್ಬೇಕನ್ಕಶಿಂದ.
ಬಟ್ ಒಂದು ಮಾತು ನಿಮಗೆ ಹೇಳಕ್ ಬಯಸ್ತೀನಿ, ಇದು ಏನಾಗ್ತದ, ಕಾನ್ಫ್ಲಿಕ್ಟ್ ಯಾವಾಗ ಬರ್ತದಪ್ಪ ಅಂದ್ರೆ ಒಂದು ಕರಪ್ಟ್ ಗ್ರೂಪ್, ಇನ್ನೊಂದು ಕೇಳತ್ತದ ಗ್ರೂಪ್, ಇವು ಎರಡರ ನಡುವು ಘರ್ಷಣೆ ತಯಾರಾಗ್ತದ. ಅವಾಗ ಎಲ್ಲರೂ ಕರಪ್ಟ್ ಇದ್ದಾರೆ ಅಂತ ಹೇಳ್ತಾ ಇಲ್ಲ ನಾ. ಅಧಿಕಾರಿಗಳು ಪ್ರಾಮಾಣಿಕ ಅಧಿಕಾರಿಗಳು ಇರ್ತಾರ. ಇದರಲ್ಲಿ ಕೆಲವು ಅಧಿಕಾರಿಗಳು ಅಂತ ಏನಪ್ಪಾ ಅಂದ್ರೆ ಆ ಉತ್ಪನ್ನ ಆಗ್ತದ. ಅಧಿಕಾರಿಗಳಪ್ಪ ಅಂದ್ರೆ ಏನಾಗ್ತದೆ ನಿಮಗೆ ಹೇಳ್ತೀನಿ ಕೇಳ್ರಿ. ಈಗ ಒಂದು ಸೃಷ್ಟಿ ಮಾಡಿ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈಗ ಕಾಂಟ್ರಾಕ್ಟರ್ ಇರ್ತಾನ, ಕಾಂಟ್ರಾಕ್ಟರ್ ಅವ ಏನಪ್ಪ ಅಂದ್ರೆ ಸರಿಯಾಗಿ ಕೆಲಸ ಮಾಡಿರಲ್ಲ, ಬಿಲ್ ಎತ್ತಿರ್ತಾನ. ಅವಾಗ ಅವನ ಮೇಲೆ ಇಂಕ್ವೈರಿ ಬೀಳ್ತದ, ಅದು ಇವ್ರ ಕಂಪ್ಲೇಂಟ್ ಇವ್ರ ಮಾಹಿತಿ ತೊಗೊಂಡ್ ಬಳಕ ಅದು ಕಂಪ್ಲೇಂಟ್ ಕೊಟ್ಟಾಗ ಬೀಳ್ತದ. ಅವಾಗ ಏನಾಗ್ತದಪ್ಪ ಅಂದ್ರೆ ಅವನಿಗೆ ಅವನಿಗೆ ಘರ್ಷಣೆ ಬೀಳ್ತದ. ಈ ಥರ ಆಗ್ತದ. ಬಟ್ ಈ ಥರ ಆದಾಗ ನಾವು ಜನರು ಏನಪ್ಪ ಅಂದ್ರೆ ಇದಕ್ಕೇನಪ್ಪ ಅಂದ್ರೆ ಬೆದರಿಕೆ ಯಾವಾಗ ಕೊಡ್ತಾರಪ್ಪ ಅಂದ್ರೆ ಇದು ಪ್ರಜಾಪ್ರಭುತ್ವ ಮೇಲೆ ಏನಪ್ಪ ಅಂದ್ರೆ ಒಂದು ಕರಿ ಚಿಕ್ಕಿ ಅಂತ ಹೇಳ್ತೀನಿ ನಾ. ಸೊ ಇದಕ್ಕೆ ನಾವೆಲ್ಲ ಜನರು ಏನಪ್ಪ ಅಂತ ಅಂದ್ರೆ ಇದರಲ್ಲಿ ಸ್ಪೆಷಲ್ ಪ್ರೊಟೆಕ್ಷನ್ ಸಿಗ್ಬೇಕಂತ ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ. ಯಾರು ಪ್ರಾಮಾಣಿಕವಾಗಿ ಕೇಳ್ತಾರ ಆರ್ ಟಿ ಐ ಅವರಿಗೆ ಸ್ಪೆಷಲ್ ಪ್ರೊಟೆಕ್ಷನ್ ಕೂಡ ಸಿಗಬೇಕು. ಯಾಕಂದ್ರೆ ಅವರು ಜನರ ಪರ ಹೋರಾಟ ಮಾಡ್ಲತ್ತಾರ, ತಮ್ಮ ಪರವಾಗಲ್ಲ. ಈ ಮೂಲಕ ಕೇಳ್ತಾ ಇದ್ದೀನಿ.
ಸರ್, ಕಾರ್ಯಕ್ರಮದ ಕೊನೆಯಲ್ಲಿದ್ದೀವಿ ಈಗ. ಕೊನೆಯದಾಗಿ ನಮ್ಮ ನಾಗರಿಕರಿಗೆ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾರೆ ಸರ್ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ?
ಕಾಯ್ದೆಗೆ ಸಂಬಂಧಪಟ್ಟ ನಾ ಕೇಳ್ತಾ ಇದ್ದೀನಿ, ನಿಮಗೆ ಹೇಳ್ತೇನೆ ರೀ. ಒಂದೆರಡು ಉದಾಹರಣೆ ಕೊಡ್ತೀನಿ ನಾ. ಒಬ್ಬರು ಒಂದು ಅರ್ಜಿ ಹಾಕಿರು, ಅವ್ರ ಕೆಲಸ ಆಗ್ತಾ ಇದ್ದಿಲ್ಲ. ಅವಾಗ ನಾವು ನಮ್ಮಲ್ಲಿ ಬಂದಾಗ ಚರ್ಚೆ ಮಾಡಿದ್ರು, ಅವ್ರಿಗೆ ಹೇಳ್ದೇವು ನೀವು ಒಂದು ಇದು ಹಾಕ್ರಿ, ಅರ್ಜಿ ಹಾಕ್ರಿ. ಈ ನಾ ಅರ್ಜಿ ಕೊಟ್ಟಿದ ಈ ಅರ್ಜಿ ಸ್ಥಿತಿಗತಿ ಏನದ, ಸ್ಟೇಟಸ್, ಇದ್ರದ್ದು ಯಾರು ಜವಾಬ್ದಾರಿ, ಇನ್ನ ತಾನು ಇದ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ ಅಂತ. ಬರೇ ಹತ್ತು ರೂಪಾಯಿ ಹಾಕ್ನಪ್ಲೆ ಅವಂದೇನಪ್ಪ ಅಂದ್ರೆ ಉಳ್ಕಿದ ಎಲ್ಲ ಕೆಲಸ ಆಯ್ತು. ಈ ಇದ್ರದ್ದು ನಿಮಗೆ ಹೇಳ್ತಾ ಇದ್ದೀನಿ, ಇದ್ರ ಶಕ್ತಿ ಹೇಳ್ತಾ ಇದ್ದೀನಿ ಕಾನೂನ್ದು. ಇಲ್ಲಪ್ಪ ಅಂದ್ರೆ ಅವ ಅದು ತೊಗೊಂಡ್ ಕಸಿಂದ ಅವ್ರು ಅದು ಏನು ತೊಗೊಂಡ್ರೆ ಏನು ಮಾಡಿಲ್ಲಪ್ಪ ಅಂತ ಕಸಿಂದ ಅದು ಏನಪ್ಪ ಅಂದ್ರೆ ಅವ ಮುಂದೆ ಏನಪ್ಪ ಅಂದ್ರೆ ಎಲ್ಲೂ ಯಾವ್ದು ಅಧಿಕಾರ ಅದ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರ ಮೇಲೆ ಅದ್ರ ಎದುರು ಹೋಗ್ಬೋದಂತ ಅವರು. ಬಟ್ ಅದಕ್ಕಿಂತ ಮೊದಲು ಮಾಡಿದ್ರು ಅವರು. ಈ ಥರ ಏನಪ್ಪ ಅಂದ್ರೆ ಅನೇಕ ಮಂದಿದ್ದು ಒಂದು ಮೊದಲು ಏನಾಗ್ತಿತ್ತು, ನಿಮ್ಮಲ್ಲಿ ಅರೆಸ್ಟ್ ಮಾಡಿದ್ರಪ್ಪ ಅಂದ್ರೆ ಅರೆಸ್ಟ್ ತೋರಿಸ್ತಿದ್ದಿಲ್ಲ. ಕೆಲವು ಮಂದಿಗೆ ಪೊಲೀಸರು ಅರೆಸ್ಟ್ ಮಾಡಿ ಹೋಗ್ತಿರು, ತೋರಿಸ್ತಿದ್ದಿಲ್ಲ. ಅವಾಗ ಏನಾಗ್ತಿತ್ತಪ್ಪ ಅಂದ್ರೆ ಅವರು ಹಿಬಾಸ್ ಕಾರ್ಪಸ್ದಲ್ಲಿ ಏನಪ್ಪ ಅಂದ್ರೆ ಹೈಕೋರ್ಟಿಗೆ ಹೋಗ್ಬೇಕಾಗ್ತಿತ್ತು, ರಿಟ್ ಪಿಟಿಷನ್ ಮುಖಾಂತರ.
ರಿಟ್ ಪಿಟಿಷನ್
ಆದ್ರೆ ಇದ್ರ ಒಂದು ಪ್ರಯೋಗ ಮಾಡಿದ್ರು ಇಲ್ಲಿ ನಮ್ಮಲ್ಲಿ ಬಂದಾಗ ಚರ್ಚೆ ಮಾಡ್ಕೊಂಡು ನಾಲ್ಕೈದು ಮಂದಿ ಕಲ್ತು ನಾವು ಹೇಳ್ದೆವು, ಈಗ ನಮ್ಮ ಮಗನಿಗೆ ಹಿಡ್ಕೊಂಡು ಹೋಗ್ಯಾರ, ನೀವು ಹಿಡ್ಕೊಂಡು ಹೋಗಿದ್ದು ಅರೆಸ್ಟ್ ಮಾಡಿರೇನು, ಈಗ ಎಲ್ಲಿ ಇಟ್ಟಿರಿ, ಯಾವಾಗ ಪ್ರೊಡ್ಯೂಸ್ ಮಾಡಿರ ಅಂತ ಕೇಳ್ರ ಅಂತಂದಾಗ ಅವಾಗ ಏನು ಮಾಡಿದ್ರು ಅವ್ರು ಇಮಿಡಿಯೇಟ್ಲಿ ಪ್ರೊಡ್ಯೂಸ್ ಮಾಡಿದ್ರು. ಇದು ಒಂದು ಉದಾಹರಣೆ ಹೇಳತ್ತೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆಗೆ ಲಾಗು ಆಗ್ತಂತಿಲ್ಲ. ಈ ಥರ ಏನಪ್ಪ ಅಂದ್ರೆ ಈ ಕಾಯ್ದೆ ಏನಪ್ಪ ಅಂದ್ರೆ ಒಂದು ಶಸ್ತ್ರ ಇದೆ. ಈ ಶಸ್ತ್ರ ಹ್ಯಾಂಗ್ ಯೂಸ್ ಮಾಡಬೇಕು ನಮ್ಮ ಸದುಪಯೋಗ ಸಲುವಾಗ ಮತ್ತು ಪ್ರಜಾಪ್ರಭುತ್ವ ಸಲುವಾಗ ಇದು ನಮ್ಮ ಮೇಲೆ ಬಿಟ್ಟಿರೋದು, ಮತ್ತು ಎಲ್ಲರೂ ಉಪಯೋಗ ಮಾಡೇಬೇಕಂತ ನಾ ಹೇಳ್ತಾ ಇದ್ದೀನಿ. ಈಗ ಕೆಲವೊಂದು ಏನಪ್ಪ ಅಂದ್ರೆ ನಾವು ನೋಡ್ತೀವಿ ಎಷ್ಟೋ ಪ್ರಾಜೆಕ್ಟ್ ರೋಡ್ ಆಗ್ತಾವ, ಇದು ಆಗ್ತಾವ, ಎಷ್ಟೋ ಏನಪ್ಪ ಅಂದ್ರೆ ಪ್ರಾಜೆಕ್ಟ್ ಆಗ್ತಿರ್ತಾವ. ಅದ್ರ ಬಗ್ಗೆ ಜನರು ಕೇಳಬೇಕು. ಕೇಳಿದಾಗ ಏನಪ್ಪ ಅಂದ್ರೆ ಗುಣಾತ್ಮಕ ಏನಪ್ಪ ಅಂದ್ರೆ ನಿಮ್ಮದು ಕ್ವಾಲಿಟಿ ಏನಪ್ಪ ಅಂದ್ರೆ ಕನ್ಸ್ಟ್ರಕ್ಷನ್ ಬರ್ತದ, ದುಡ್ಡೆಲ್ಲ ಏನಪ್ಪ ಅಂದ್ರೆ ಸರಿಯಾಗಿ ಉಪಯೋಗ ಆಗ್ತದ, ಅದು ಜನರಿಗೆ ಏನಪ್ಪ ಅಂದ್ರೆ ಉಪಯೋಗ ಆಗ್ತದೆ. ಇನ್ನೊಂದು ಹೇಳಕ್ ಬಯಸ್ತಾ ಇದ್ದೀನಿ, ಜಗತ್ತಲ್ಲಿ ಪ್ರಥಮ್ ಪ್ರಥಮ್ ಬಂದಿದ್ದು ಸೆವೆಂಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಸ್ವೀಡನ್ದಲ್ಲಿ. ಸ್ವೀಡನ್ ಅಲ್ಲ, ಸ್ವೀಡನ್ ಯುರೋಪ್ ಕಂಟ್ರಿದಲ್ಲಿದೆ ಅದು, ಯುರೋಪ್ ಖಂಡದಲ್ಲಿ ಸ್ವೀಡನ್ ಅಲ್ಲಿ ಇದು ಕಾನೂನು ಬಂದಿದ್ದು, ಫಸ್ಟ್ ಬಂದಿದ್ದು ಅದು ಪ್ರೆಸ್ ಲಾ ಅಂತ ಕಸಿನ್ ತಂದ್ರು ಅಲ್ಲಿ.
ಸ್ವೀಡನ್
ಅಲ್ಲಿ ಇವತ್ತು ನೋಡ್ರಿ, ಇವತ್ತು ಏನದಪ್ಪ ಅಂದ್ರೆ ಆಡಳಿತ ಮತ್ತು ಜನರದಾಗ ಏನಪ್ಪ ಅಂದ್ರೆ ಮೈತ್ರಿ ಸಂಬಂಧ ಇದೆ.
ಅವ್ರು ಹೋದಾಗ ಹಿಂಗೆ ಕೇಳಿದ್ರಪ್ಪ ಅಂದ್ರೆ, ಇದು ನಮ್ಮ ಕೊಡಪ್ಲೆ ಅದ, ಇದು ತೋರಿಸ್ತೇವ್ರಿ, ಇದು ನಾವು ಕೊಡಪ್ಲೆ ಇಲ್ಲ ಅಂತ ಹೇಳ್ಕಂಡು ಹೇಳ್ಬಿಡ್ತಾರೆ. ಇವತ್ತು ಇವತ್ತು ಆ ದೇಶದಾಗ ಎರಡು ಡಿಜಿಟ್ ಏನಪ್ಪ ಅಂದ್ರೆ ಅಪ್ಲಿಕೇಶನ್ಗಳು ದಾಟಲ್ದು. ಸೊ ಪ್ರಜಾಪ್ರಭುತ್ವ ನಾವು ಗಟ್ಟಿಗೊಳಿಸ್ಬೇಕಾದ್ರೆ ಈ ಆರ್ ಟಿ ಐ ನಾವು ಯೂಸ್ ಮಾಡಬೇಕು. ಪಾರದರ್ಶಕತೆ ಅಂತ ತರಬೇಕಾದ್ರೆ ಇದು ಪ್ರಾರಂಭ ಆಗಬೇಕು. ಇದಕ್ಕೆ ಉಪಯೋಗ ಹಾಕೋತ ಹಾಕೋತ ಹೋದಾಗ ಒಂದು ಪ್ರಜಾಪ್ರಭುತ್ವ ಒಂದು ಚಲೋ ಬೆಳಿಬೋದು ಅಂತ ನಂದು ಅನಿಸಿಕೆ. ಏನು ನೋಡೋದಿಲ್ಲ, ನಾ ಹೇಳೋದು ಇಷ್ಟೇ ಅದ ರೀ. ಇದರಲ್ಲಿ ಏನಪ್ಪ ಅಂದ್ರೆ ಇದು ಎಲ್ಲರೂ ಉಪಯೋಗ ಮಾಡಬೇಕು. ಕೆಲವು ಮಂದಿನೇ ಉಪಯೋಗ ಮಾಡ್ತಾ ಇದ್ದಾರೆ, ಅದು ಒಂದು ವಿಷಾದನೀಯ. ಎಲ್ಲರೂ ಉಪಯೋಗ ಮಾಡಬೇಕು. ಪ್ರತಿಯೊಬ್ಬ ನಾಗರಿಕರು ಹದಿನೆಂಟು ವರ್ಷಕ್ಕಿಂತ ಮೇಲೆ ಏನಿದ್ದಾರೆ, ಕಡೆಗೆ ವರ್ಷದಲ್ಲಿ ಒಂದು ಅಂದ್ರೆ ಅದ್ರಲ್ಲಿಂದ ಏನಾಗ್ತದ, ಅವ್ರು ಕೇಳ್ದಂಗೆ ಆಗ್ತದ. ನನ್ನ ಎದುರು ರೋಡ್ ಮಾಡಿರಪ್ಪ, ರೋಡ್ದಾಗ ಎಷ್ಟು ಖರ್ಚು ಮಾಡಿರಿ, ಏನೇದಿದ್ದರೆ ಎಸ್ಟಿಮೇಟ್ ಕೊಡ್ರಿ, ಅದ್ರ ಪ್ರಕಾರ ಮಾಡಿರಲ್ಲ, ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂದ್ರೆ ಒಂದು ಕೇಳ್ದಂಗೆ ಆಗ್ತದ. ಈ ಕೇಳೋರು ಇದ್ದಾಗ ಏನಪ್ಪ ಅಂದ್ರೆ ಸರಿಯಾಗಿ ಏನಪ್ಪ ಅಂದ್ರೆ ಆಡಳಿತನೂ ಸರಿಯಾಗಿ ಆಗ್ತದ ಅಂತ ಹೇಳಕ್ ಬಯಸ್ತಾ ಇದ್ದೀನಿ.
ಆಡಳಿತದಲ್ಲಿ ಜನರ, ನಾಗರಿಕರ ಪಾಲ್ಗೊಳ್ಳುವಿಕೆ ಜಾಸ್ತಿ ಆಗ್ಬೇಕಂದ್ರೆ ಈ ಥರ ಆರ್ ಟಿ ಐ ಅನ್ನೋ ಕಾಯ್ದೆಯನ್ನು ಅವರು ಸಮರ್ಪಕವಾಗಿ ಸದುಪಯೋಗ ಮಾಡ್ಕೋಬೇಕಂತ ಹೇಳ್ತೀರಾ ಸರ್. ತುಂಬಾ ಧನ್ಯವಾದಗಳು ಸರ್. ಇದುವರೆಗೂ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದು ಈ ಮಾಹಿತಿ ಹಕ್ಕು ಕಾಯ್ದೆಯ ಕೆಲವೊಂದು ಪ್ರಮುಖ ಅಂಶಗಳು ಉದಾಹರಣೆ ಸಮೇತ ನಮ್ಮ ಕೇಳುಗರೊಂದಿಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಆ, ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು ಸರ್.
ಧನ್ಯವಾದ, ತಮಗೂ ಧನ್ಯವಾದ.